Yarige Helona nam Problem ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮಿ ಬಾಗಲಕೋಟೆ. ಪ್ರತಿದಿನ ನಾನು ಒಂದೊಂದು ಏರಿಯಾಗ ಹೋಗ್ತಾ ಇದ್ದೆ, ಜನರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತಿದ್ದೆ ಫಾರ್ the change. ಇವತ್ತು ಆಟೋ ಚಾಲಕರ ಮೇಲೆ ಬಂದಿರುವಂತಹ ಒಂದು ಆರೋಪ, ಇದು ಸತ್ಯಾನ? ಏನ್ ಆ ಆರೋಪ? ಯಾಕೆ ಆಟೋ ಚಾಲಕರು ಎಗ್ಗಿಲ್ಲದಂಗೆ ದುಡ್ಡು ತಗೊಳ್ತಾ ಇದ್ದಾರೆ? ಈ ಕುರಿತಂತೆ ಈಗಾಗಲೇ ಏನು ಸಾರಿಗೆ ಇಲಾಖೆಯಿಂದ ನೋಟಿಸ್ ಅನ್ನ ಹೊರಡಿಸಿದ್ದಾರೆ. ಎಲ್ಲದರ ಕುರಿತು ಅವ್ರ ಹತ್ರನೇ ಮಾತಾಡ್ತಾ ಹೋಗ್ತೀನಿ, ಬನ್ನಿ. ಎಸ್, ಈಗಾಗಲೇ ಏನು ಆಟೋ ಚಾಲಕರ ಸಂಘದಿಂದ ಸಾಕಷ್ಟು ಬಾರಿ ಸರ್ಕಾರಕ್ಕಾಗಿರ್ಬೋದು ಅಥವಾ ಇಲಾಖೆಗಾಗಿರ್ಬೋದು ಒಂದಷ್ಟು ಮನವಿಯನ್ನೇ ಮಾಡ್ಕೊಂಡಿದ್ರು. ಬೆಲೆ ಏರಿಕೆ ಅನ್ನುವಂಥದ್ದು ಎಲ್ಲದ್ರ ಮೇಲೆ ಆಗಿದೆ. ನಮ್ಮದು ಅಂದ್ರೆ ಆಟೋದು ಬೆಲೆ ದರವನ್ನ ಜಾಸ್ತಿ ಮಾಡಬೇಕು ಅಂತ ಈಗಾಗಲೇ ಕೇಳ್ಕೊಂಡಿದ್ರು. ಈ ಕುರಿತಂತೆ ಒಂದ್ ಎರಡು ಮೂರು ಸಲ ಈಗಾಗಲೇ ಮೀಟಿಂಗ್ ಅನ್ನ ಸಹ ಮಾಡಿದ್ರು ಸಹ ಎಲ್ಲೋ ಒಂದ್ ಕಡೆ ಇವರ ಬೇಡಿಕೆ ಪ್ರತಿಫಲ ದೊರೆತಿರ್ಲಿಲ್ಲ. ಆದ್ರೆ ಇವತ್ತು ಕೇಳಿ ಬರ್ತಾ ಇರುವಂತದ್ದೇನು ಅಂತಂದ್ರೆ, ಒಂದು ಕಡೆಗೆ ಎಲ್ಲೋ ಆ ಆಟೋ ಚಾಲಕರು ಈ ಊಬರ್, ಓಲಾ ಸೇರಿದಂತೆ ಸಾಕಷ್ಟು ಆಟೋ ಚಾಲಕರು ಒಂದಷ್ಟು ಹಣವನ್ನ ಜಾಸ್ತಿ ಮಾಡಿದ್ದಾರೆ, ದರವನ್ನ ಜಾಸ್ತಿ ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಅವ್ರು ಏನ್ ಹೇಳ್ತಾರೆ, ಅದು ಸತ್ಯನಾ? ಈಗಾಗಲೇ ಯಾರೆಲ್ಲ ರ್ಯಾಪಿಡೋ ಮೂಲಕ ಸಂಚಾರವನ್ನ ಮಾಡ್ತಾ ಇದ್ರು ಅವರಿಗೂ ಒಂದ್ ರೀತಿಲಿ ಹೊಡೆತ ಬಿದ್ದಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಅದು ಬಂದ್ ಮಾಡಿರೋದಕ್ಕೋಸ್ಕರ, ಸ್ಥಗಿತ ಮಾಡಿರೋಕ್ಕೋಸ್ಕರ ಅಂತಾನೆ ಜನರೀಗ ಏನೋ ಆಟೋ ಚಾಲಕರು ಒಂದಷ್ಟು ದರವನ್ನ ಜಾಸ್ತಿ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಆರೋಪ. ಅದು ಸತ್ಯನಾ ಅಂತ ನಾನು ಇಲ್ಲಿರುವಂತ ಆಟೋ ಚಾಲಕರನ್ನ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಹೇಳಪ್ಪ, ಈ ಜಾಸ್ತಿ ಮಾಡಿರೋದು ಅಂತ ಅಂದರೆ ಈಗ ನಾಲ್ಕು ಲಕ್ಷ ಆಟೋ ಓಡ್ತಾವೆ ಬೆಂಗಳೂರಲ್ಲಿ. ಆದರೆ ಒಂದು ಐವತ್ತು ಸಾವಿರ ಜನ ಮಾಡಿರ್ಬೋದೇನೋ. ಎಲ್ಲರೂ ಓಲೋನೇ ಜಾಸ್ತಿ ಓಲೋ ಊಬರ್ ಮಾಡ್ತಾ ಇದ್ದಾರಲ್ಲ, ಅದ್ರಲ್ಲ ಅವ್ರು ಏನು ರೂಲ್ಸ್ ಕೊಟ್ಟರೆ ಅದ್ರ ಪ್ರಕಾರನೇ ಓಡಿಸ್ತಾವ್ರೆ ಅವರು. ಪ್ರೈವೇಟ್ ಯಾರು ಯಾರು ಓಡಿಸ್ತಾ ಇಲ್ಲ, ಎಲ್ಲೋ ಕಾಲು ಭಾಗ ಓಡಿಸ್ತಾವ್ರಷ್ಟೇ. ಅವ್ರು ಕೇಳಿರ್ಬೋದು, ಯಾರೋ ಒಂದು ಹತ್ತು ಜನ ಕೇಳಿರ್ತಾರೆ, ನೂರು ಜನ ಮೇಲೆ ಬರ್ತದೆ ಅದು. ಅದು ತಪ್ಪು, ಅದೇನು ಏರಿಸಿಲ್ಲ, ಅದು ಯಾರು ಕೇಳೂ ಇಲ್ಲ, ಅದು ತಪ್ಪಾಗುತ್ತೆ.
ಓಕೆ, ತಪ್ಪಾಗುತ್ತೆ.
ಹಾಂ ಹಾಂ
ಹಾಗಿದ್ರೆ ನೀವು ಯಾವುದೇ ರೀತಿಯಾದಂತ ದರವನ್ನ ಏರಿಕೆ ಮಾಡಿಲ್ವಾ?
ಇಲ್ಲ, ಮಾಡಿಲ್ಲ ನಾವು. ಹಾಂ ಹೇಳಪ್ಪ, ನಾವು ಯಾವುದೂ ಮಾಡಿಲ್ಲ.
ಹೇಳಿ ಹೇಳಿ, ನೀವ್ ಹೇಳಿ. ನೀವು ಯಾವ್ದು ಮಾಡಿಲ್ಲ.
ಹಾಂ, ಇಲ್ಲ ಅಕಸ್ಮಾತ್ ಹೋದರೆ ಮೀಟ್ರ್ ಲೆಕ್ಕ ಹೋಯ್ತೀವಿ, ಇಲ್ಲ ಅಂದರೆ ಸೀಟ್ ಲೆಕ್ಕ ಹೊಡಿತೀವಿ ನಾವು ಅಷ್ಟೇ. ಹಾಂ
ಓಕೆ ಸರ್, ಈಗ ನನ್ನದೊಂದು ಪ್ರಶ್ನೆ ಏನು ಅಂತಂದ್ರೆ, ಈಗ ಎಲ್ಲದರ ದರಗಳು ಜಾಸ್ತಿ ಆಗ್ತಾ ಇದೆ. ನೀವು ಸಹ ನಿಮ್ಮ ಸಂಘದ ವತಿಯಿಂದ ಎರಡು ಬಾರಿ ಈಗಾಗ್ಲೇನು ರಾಮಲಿಂಗಾರೆಡ್ಡಿ ಅವರ ಜೊತೆಗೆ ಮೀಟಿಂಗ್ ಅನ್ನ ಸಹ ಮಾಡಿದ್ರಿ, ನಿಮ್ ಮೀಟರ್ ಮೇಲೆ ಹತ್ತು ರೂಪಾಯಿ ಐದು ರೂಪಾಯಿ ಅಂತ ಏರಿಕೆ ಮಾಡ್ಬೇಕು ಅಂತ ಹೇಳಿ.
ಹಾಂ ಹಾಂ ಕರೆಕ್ಟ್.
ಆ ಅದಕ್ಕೆ ಸ್ಪಂದನೆ ನೀಡ್ಲಿಲ್ಲ, ಒಂದ್ ಕಡೆಯಲ್ಲಿ ನಿಮ್ಗೆ ಸಿಕ್ತಿಲ್ಲ, ಉತ್ತರನೂ ಸಿಗ್ಲಿಲ್ಲ.
ಈಗೆಲ್ಲ ಯಾರೇ ಬಂದರೂ ಕೂಡ ಮೀಟ್ರ್ ಹಾಕು ಅಂತಾರೆ. ಈಗ ಮಾಮೂಲಿ ಮೀಟ್ರ್ ಅಲ್ಲಿ ಹತ್ತು ವರ್ಷ ಆಯ್ತು ಏರ್ಸಿ, ಅದನ್ನು ಮೂವತ್ತು ರೂಪಾಯಿ ಮಾಡಿ ಅಲ್ಲಿ ಹತ್ತು ವರ್ಷ ಆಯಿತು. ಈಗ ಮೀಟ್ರ್ ಏರಿಸೇ ಹೋದ್ರೆ ಬರೀ ಗ್ಯಾಸ್ ರೇಟ್ ಮಾತ್ರ ಏರ್ಕೊಂಡು ಹೋಗ್ತಾ ಇದೆ ಹೊರತು ನಾವು ಜಾಸ್ತಿ ಕೇಳೋಂಗಿಲ್ಲ ಹತ್ತು ರೂಪಾಯಿ. ಈಗ ಮೀಟ್ರ್ ಹಾಕಪ್ಪ, ಜಾಸ್ತಿ ಯಾಕೆ ಇರ್ತೀಯಾ ಅಂತ ಅವ್ರು ಕೇಳ್ತಾರೆ. ನಾವು ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ, ಮೀಟ್ರ್ ಹಾಕ್ಲೇಬೇಕಾಗುತ್ತೆ. ಮೀಟ್ರ್ ಹಾಕ್ದೆ ಹೋದ್ರೆ ಕಂಪ್ಲೇಂಟ್ ಮಾಡ್ತೀವಿ ಅಂದರೆ ಮಾಡ್ಕೊಳ್ಳಿ ಅಂತೀವಿ ನಾವು.
ಓಕೆ,
ಈಗ ನಮ್ಮ ಕಟ್ಟೆ ಯಾರಿಗೆ ಹೇಳಿ ಅಲ್ವಾ? ತಿಂಗಳಿಗೊಂದ್ಸಲ ಗ್ಯಾಸ್ ರೇಟ್ ಏರ್ತಾ ಇರ್ತಾರೆ. ಅದೇ ಇದು ಮೀಟ್ರ್ ಲೆಕ್ಕ ಯಾರು ಇರ್ತಾರೆ? ಗೌರ್ಮೆಂಟ್ ಒಪ್ಪಿಗೆ ಬೇಕೇ ಬೇಕು ಅಲ್ವಾ? ಹಂಗಾಗಿ ನಮ್ಗೆ ತೊಂದರೆ ಆಗೋದು ಮಗ.
ಆಗ್ತಾ ಇದೆ ನಿಮಗೆ.
ಹಾಂ, ತೊಂದರೆ ದೇವ್ರಾಣೆ ತೊಂದರೆ ಆಗತ್ತೆ.
ಹಾಗಿದ್ರೆ ಈಗ ಬೆಲೆ ಏರಿಕೆ ಕಡಿಮೆ ಆಗ್ಬೇಕು, ನಿಮ್ದು ಆಟೋ ದರ ಜಾಸ್ತಿ ಆಗ್ಬೇಕಂತ ಹೇಳ್ತೀರಾ, ಇಲ್ವಾ ಅದರ ರೀತಿಯಲ್ಲಿ ನಿಮ್ದು ಆಟೋ ದರ ಜಾಸ್ತಿ ಆಗ್ಬೇಕು ಅಂತ ಅಂತೀರಾ?
ಇಲ್ಲ, ಈಗ ಆಟೋದಾರ ಈಗ ಮೀಟರ್ ಲೆಕ್ಕ ಅಂತ ಹೇಳೋರಲ್ಲ, ಮೂವತ್ತು ರೂಪಾಯಿ ಮಿನಿಮಮ್ ಮಾಡೋರಲ್ಲ ಹತ್ತು ವರ್ಷದಿಂದ, ಈಗ ಜಾಸ್ತಿ ಮಾಡಲೇಬೇಕು.
ಓಕೆ
ಅವ್ರು ಎಲ್ಲರೂ ಮೀಟ್ರ್ ಹಾಕು ಅಂತಾರೆ, ಜಾಸ್ತಿ ಮಾಡಿದ್ರೆ ಮೀಟ್ರ್ ನಮ್ಗೆ ವರ್ಕೌಟ್ ಆಗಲ್ಲ.
ಓಕೆ
ಹಾಂ, ಈಗ ತೊಂಬತ್ತು ರೂಪಾಯಿ ಗ್ಯಾಸ್ ಮಾಡಿ ಮಾಡ್ಕವ್ರೆ, ನಾವು ಎಲ್ಲಿಗೆ ಹೋಗುಮ?
ಓಕೆ
ಮೂವತ್ತೈದು ರೂಪಾಯಿ ಇದ್ದಾಗ ಅವರು ಮೀಟರ್ ಲೆಕ್ಕ ಮಾಡಿದ್ರು, ಈಗ ತೊಂಬತ್ತು ರೂಪಾಯಿ ಆಗದಲ್ಲ, ಅದಕ್ಕೆ ಯಾರು ಹೊಣೆ? ಅದಕ್ಕೆ ಯಾರು ಜವಾಬ್ದಾರರು?
ಓಕೆ
ಹಾಂ, ನಿಮ್ಮ ಸಿದ್ದರಾಮಯ್ಯ ಒಂದೇ ಒಂದು ರೋಡ್ ಮಾಡ್ಸೋಕ್ಕಾಗಿಲ್ಲ ಅವನ ಕೈಲಿ, ನಾಚ್ಕೋಬೇಕು ಅವನಿಗೆ.
ಹ್ಮ್ ಓಕೆ
ನಾಚಿಕೆ ಮನೆ ಮರದು ಏನಿಲ್ಲ, ಅವನಿಗೆ ಅಧಿಕಾರ ಬೇಕಷ್ಟೇ. ಆ ಸಿದ್ದರಾ ಡಿ ಕೆ ಶಿವಕುಮಾರ್ ನಲವತ್ತು ವರ್ಷ ಹೋರಾಟ ಮಾಡಿದ ಪಕ್ಷದಲ್ಲಿ ಅವನಿಗೆ ಅಧಿಕಾರನೇ ಕೊಟ್ಟಿಲ್ಲ. ಇವನೊಬ್ಬನು ಮಾತ್ರ ಅಧಿಕಾರ ಬೇಕು ದೊಡ್ಡ ಮನುಷ್ಯನಿಗೆ, ಆ ಸಿದ್ದರಾಮಯ್ಯನಿಗೆ.
ಯಾರಿಗೆ?
ಅವನು ಹದಿನಾರು ಪಕ್ಷ ಹಾಳು ಮಾಡಿ ಈಗ ಕಾಂಗ್ರೆಸ್ಗೆ ಬಂದು ಕುಂತವನೇ, ಅವ್ನಿಗೆ ಮಾತ್ರ ಹತ್ತು ವರ್ಷ ಮುಖ್ಯಮಂತ್ರಿ ಬೇಕು. ಇದ್ದಾರೆ ಸತ್ತೋಲಿ ಅವರು.
ಓಕೆ
ಈಗ ನಿನ್ನೆ ಅಲ್ಲಿ ಕ್ರೀಡಾ ಕ್ರೀಡಾಪಟುಗಳು ಬಂದಿದ್ರಲ್ಲ, ಅವ್ರು ಸರಿಯಾಗಿ ಸನ್ಮಾನ ಮಾಡಿ ಒಂದು ಎರಡು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ರೋಡ್ ಶೋ ಮಾಡ್ಬಿಟ್ಟಿದ್ರೆ ಜನಗಳು ಪ್ರೀತಿಯಿಂದ ನೋಡ್ಕೊಂಡು ಹೊಂಟೋಗಾರ. ಒಂದ್ ಕಡೆ ಕೂಡಾಗಿ ಇವ್ರ ಮಕ್ಕಳು ಮೊಮ್ಮಕ್ಕಳು ಮಾತ್ರ ನೋಡ್ಕೋಬೇಕು, ಬೇರೆಯವ್ರು ನೋಡ್ಬಾರ್ದಾ? ಅವ್ರಿಗೇನು ಖುಷಿ ಇಲ್ವಾ? ಅವ್ರೇನು ಮನುಷ್ಯರಲ್ವಾ? ಹೇಳಪ್ಪ ನೀನೆ. ಹೌದು ತಾನೇ? ಹಾಂ, ಅವ್ರು ರೋಡ್ ಶೋ ಮಾಡ್ಬಿಟ್ರೆ ಪ್ರೀತಿಯಿಂದ ನೋಡ್ಕೊಂಡು ಹೊಂಟೋಗ್ರ ಮನೆಗೆ. ಈ ಹನ್ನೊಂದು ಜನ ಸಾಯ್ತಿದ್ರಲ್ಲ, ಇನ್ನೊಂದ್ಸರಿ ಅಧಿಕಾರಕ್ಕೆ ಬಂದ್ರೆ ಹನ್ನೊಂದು ಸಾವಿರ ಜನನೇ ಸಾಯ್ತಾರೆ ಇವರು. ಇವ್ರು ಸಿದ್ದರಾಮಯ್ಯಗೆ ಅಧಿಕಾರ ಅಧಿಕಾರ ಮಾತ್ರ ಬೇಕು, ಜನಗಳ ಸೇಫ್ಟಿ ಬೇಕಿಲ್ಲ ಅವನಿಗೆ. ಬೆಂಗಳೂರಲ್ಲಿ ಎರಡೂವರೆ ವರ್ಷ ಎರಡು ಕಾಲು ವರ್ಷ ಆಯ್ತು ಅಧಿಕಾರಕ್ಕೆ ಬಂದು ಅವರು, ಒಂದೇ ಒಂದು ರೋಡ್ ಮಾಡ್ಸೋಕ್ಕಾಗಿಲ್ಲ ಅವ್ರ ಕೈಲಿ. ನಾಚ್ಕಾಬೇಕು ಅವ್ರಿಗೆ. ಅವ್ರು ತಿನ್ನಕ್ಕೆ ದುಡ್ಡಿರ್ತದೆ. ನಾನು ಸತ್ಯ ತುಂಡು ಅಂತ ಹೇಳ್ದೆ ಸ್ವಾಮಿ ಸಿದ್ದರಾಮಯ್ಯ, ನಾನು ನಾನು ತೆರೆದ ಪುಸ್ತಕ ಅಂತ ಹೇಳ್ತಾನೆ. ಆ ಹದಿನಾಲ್ಕು ಸೀಟ್ ಯಾಕೆ ವಾಪಸ್ ಕೊಟ್ಟ? ಅವ್ರ ಅಪ್ಪಂಗ ಅವ್ರ ಅಪ್ಪಂಗೆ ಕರೆಕ್ಟಾಗಿ ಹುಟ್ಟಿದ್ರೆ ಅವನು ಅವ್ನು ಸ್ವಂತ ಶ್ರಮ ಪಟ್ಟು ತಗೊಂಡಿದ್ದ ಜಮೀನ ಯಾಕೆ ಕೊಡ್ಬೇಕಾಗಿತ್ತು ವಾಸ ವಾಪಸ್ಸು? ಅವನು ಕಳ್ತನ ಮಾಡಿರ್ತಾನೆ ಕೊಟ್ಟಿದ್ದವನು, ಹೌದು ಅಲ್ವಾ?
ನಿಮಗೆ ಗೊತ್ತಪ್ಪ.
ಹಾಂ, ಮತ್ತೆ ಅವ್ನು ಕಳ್ತನ ಮಾಡೋದಕ್ಕೆ ವಾಪಸ್ ಕೊಟ್ಟ ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ. ಅವ್ನು ಕಟ್ಪಟ್ರೆ ಯಾಕೆ ಕೊಡ್ತಿದ್ದ? ನಾನು ಕಟ್ಪಟ್ಟಿಂಗನೇ ನಾನು ಕೊಡಲ್ಲ ಅಂತ ಹೋರಾಟ ಮಾಡುವ ಅಲ್ವಾ?
ಹ್ಮ್
ಅವ್ನಿಗೆ ಅಧಿಕಾರ ಮಾತ್ರ ಬೇಕು, ಜನಗಳ ಸೇಫ್ಟಿ ಬೇಕಿಲ್ಲ.
ಹ್ಮ್ ಬೇಕಿಲ್ಲ ಹಂಗಂತೀರಾ?
ಹಾಂ, ಬೇಕಿಲ್ಲ. ಹೌದು. ಮತ್ತೆ ನೀನು ಬೆಂಗಳೂರಲ್ಲಿ ಒಂದು ಲಕ್ಷ ರೋಡ, ಬೆಂಗಳೂರಲ್ಲಿ ಒಂದೇ ಒಂದು ರೋಡ್ ಕರ್ಕೊಂಬ ಮಾಡ್ಸಿರೋದು ರೋಡ.
ನಿಮ್ಗೆ ನಿಮಗೆ
ಈಗ ಮಳೆ ಬಂದರೆ ರೋಡಲ್ಲಿ ತಿರುಗಾಡೋಕ್ಕಾಗಲ್ವಲ್ಲ, ಏನು ಮಾಡೋದು?
ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ
ಆಗ್ತಾ ಇಲ್ಲ, ದೇವರಾಣೆ ಆಗ್ತಾ ಇಲ್ಲ. ಒಂದು ಆಟೋಗೆ ಒಂದು ವರ್ಷಕ್ಕೆ ಈಗಿನ ರೋಡಲ್ಲಿ ಓಡಿಸಿದ್ರೆ ಐವತ್ತು ಸಾವಿರ ರೂಪಾಯಿ ಖರ್ಚು ಬೀಳ್ತದೆ. ಎಲ್ಲಿ ತರಮ ನಾವು? ಒಂದು ಆಟೋಗೆ ಈಗಿನ ರೋಡಲ್ಲಿ ಓಡಿಸಿದ್ರೆ ಗಾಡಿಯ ಐವತ್ತು ಸಾವಿರ ಖರ್ಚು ಬೀಳ್ತದೆ, ಎಲ್ಲಿ ತರಮ?
ನಿಮ್ಗೇನು ಹೆಲ್ಪ್ ಆಗ್ತಿಲ್ವಾ ಸರ್ಕಾರದಿಂದ?
ದೇವರಾಣೆ ಆಗ್ತಾ ಇಲ್ಲ ಕಣವ, ಆಗ್ತಾ ಇಲ್ಲ. ಆ ಎರಡು ಸಾವಿರ ರೂಪಾಯಿಂದ ಆಸೆ ತೋರಿಸ್ಬಿಟ್ಟು ಹೆಣ್ಮಕ್ಳಿಗೆ ಅವ್ರು ಓಟ್ ಕಿತ್ಕೊಂಡು ರಾಜ್ಯಭಾರ ಮಾಡ್ತಾರೆ. ಇವ್ರು ನಾಚ್ಕೋಬೇಕು ಇವ್ರಿಗೆ. ಅಲ್ಲ ಮಾಡಲಿ, ಐವತ್ತು ಐವ ಸಿಗಲಿ, ಓಕೆ ಸಿಗಲಿ.
ಯಾಕೆ ನಿಮ್ಮ ಮನೇಲಿರೋ ಹೆಣ್ಮಕ್ಳಿಗೆ ಸಿಗ್ತಿಲ್ವಾ?
ಐವತ್ತು ವರ್ಷ ಮೇಲ್ಪಟ್ಟು ಎಲ್ಕ ಮಾಡಲಿ. ಎಲ್ಕ ಐವ ಐವತ್ತು ಸಾವಿರ ಸಂಬಳ ತಗೊಳ್ಳೋರ್ಗೂ ಫ್ರೀ, ಒಂದು ಲಕ್ಷ ಸಂಬಳ ತಗೊಳ್ಳೋರು ಫ್ರೀ, ಬರೀ ಒಂದು ಸಾವಿರ ತಗೊಳ್ಳೋರ್ಗೂ ಫ್ರೀ.
ಹ್ಮ್
ಯಾಕೆ ಬೇಕಾ ಕೆಲಸ?
ಹೋಗ್ ಬರ್ಲಿ ಬಿಡಿ ಹೆಣ್ಮಕ್ಳಿಗೆ ಅಂತ ಮಾಡಿದ್ರು.
ಇಲ್ಲಿ ಹೆಣ್ಮಕ್ಳಿಗೆ ಎಲ್ಲ ಅವ್ರು ಸಂಬಳ ತಗೋತಾರೆ, ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಲಿ ಬಿಡವಾ. ಸಂಬಳ ತಗೊಳಲ್ವ ಅವ್ರು, ಓದ್ತಿಲ್ವಾ ಮನೆಯವರು?
ನಿಮ್ಮ ಮನೆಯವ್ರಿಗೆ ಎರಡ್ ಸಾವಿರ ಬಂದ್ರೆ ನಿಮ್ಗೆ ಹೆಲ್ಪ್ ಆಗಲ್ವಾ?
ಬೇಕಾಗಿಲ್ಲ, ಅದು ಅವಶ್ಯಕತೆ ಇಲ್ಲ ನಮಗೆ. ನಾವು ಬಸ್ ಮೊದಲು ನೂರಾರು ವರ್ಷಗಳಿಂದ ಬಸ್ಸಲ್ಲಿ ಹೋಯ್ತಿಲ್ವ, ಅವ್ರ ಅಪ್ಪನ ಮನೆಗೆ ಅವ್ರ ಗಂಡ ಮನೆಗೆ ಹೋಯ್ತಿಲ್ವ, ಯಾರು ಹೋಯ್ತಿರ್ಲಿಲ್ಲ. ಇವ್ರು ಕೊಟ್ಬಿಟ್ಟು ಹಾಕ್ಸ್ಕೊಂಡು ಹೋಗಲ್ವಾ? ಹೋಗೇ ಹೋಯ್ತಾರೆ. ತಿಳುವಳಿಕಿಲ್ಲ ಜನ, ಓಟ್ ಹಾಕಿ ಅವ್ರ ಗೆಲ್ಸವ್ರೆ, ಮುಂದಕ್ಕೆ ಕಿತ್ತ ಕಿತ್ತು ಬಿಸಾಕ್ತಾರೆ ಅವ್ರನ್ನ.
ಅಂದ್ರೆ ಜನಗಳದ ತಪ್ಪು,
ಆ ಜನಗಳದ್ದು ತಪ್ಪದು, ಯಾಕೆ ತಪ್ಪಿಲ್ಲ?
ಜನಸಾಮಾನ್ಯರಲ್ಲಿ ನೀವು ಒಬ್ರು.
ಹ್ಞೂ ಹೌದು, ನಂದು ಸೇರ್ಕೊಳ್ಳುತ್ತೆ, ಒಳ್ಳೆ ಚಂದವಲ್ಲ.
Okay sir.
ನನಗೆ ಹಿಡ್ಕೊಂಬಿದ್ಯಾ?
ಸರ್, ಇಲ್ಲಿ ಇನ್ನೊಬ್ರು ಆಟೋ ಚಾಲಕರಿದ್ದಾರೆ. ಸರ್, ಈಗ ಸದ್ಯಕ್ಕೆ ರ್ಯಾಪಿಡೋ ಬೈಕ್ ಮತ್ತೆ ಏನು ಟ್ಯಾಕ್ಸಿಗಳಿದಾವಲ್ಲ, ರ್ಯಾಪಿಡೋ ಬೈಕ್ ಸವಾರರು ಒಂದ್ ರೀತಿಲಿ ಅದನ್ನ ಈಗ ಸ್ಥಗಿತ ಮಾಡೋದಕ್ಕೆ ಮುಂದಾಗಿರೋದ್ರಿಂದ ಆಟೋ ಚಾಲಕರು ಜಾಸ್ತಿ ಬೆಲೆಯನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದು ಸತ್ಯನಾ? ನೀವು ಜಾಸ್ತಿ ಮಾಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ಏನೋ ಜಾಸ್ತಿ ಮಾಡಿಲ್ಲ, ಎಲ್ಲ ಶೀಟ್ ಲೆಕ್ಕ ಹೊಡೆಯೋದು ಏ ಅವೆಲ್ಲ ಏನು ಇದು ಮಾಡಿಲ್ಲ. ಅದು ಬಿಟ್ಟಂದ್ರೆ ರೋಡ್ಗಳು ಸ್ಟೇಷನ್ ರೋಡಲ್ಲಿ ಹೋಗ್ರಿ ಬೇಕಾದ್ರೆ ನೀವು ಡೈಲಿ ನೀನು ಆ ಗಾಡಿ ಮುರ್ಕೊಂತೀವಿ ಬಿಟ್ಟರೆ ಏನು ಪ್ರಯೋಜನ ಆಗಿಲ್ಲ. ಸುಮಾರು ಬೆಂಗಳೂರು ಎಲ್ಲೇ ಹೋಗ್ಲಿ ಬರೀ ರೋಡ್ ಅಧ್ವಾನ ಆಗ್ಯಾವೆ ಬಿಟ್ಟರೆ ಏನೂ ಆಗಿಲ್ಲ. ಇವ್ರು ಏನಕ್ಕೆ ಫ್ರೀ ಮಾಡ್ಬೇಕಾಯ್ತು? ಏನಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕಾಯ್ತು? ಇವ್ರಿಗೇನು ಬೇರೆ ಕೆಲಸ ಇರಲಿಲ್ವಾ? ಅರವತ್ತು ಸಾವಿರ ಕೊಡ್ಬೇಕಾಯ್ತು, ಏನಕ್ಕೆ ಬಿಡ್ಬೇಕಾಯ್ತು ಫ್ರೀನ? ಯಾರು ದುಡ್ಡು ಕೊಟ್ಟು ಓಡಾಡ್ತಿರ್ಲಿಲ್ವಾ? ಈಗ ನಮ್ಮ ಮನೆಗೆ ಹೋಗ್ಯವ್ರಿ, ವಾರ ಆದ್ರೂ ಬಂದಿಲ್ಲ, ಯಾರುಗಳನ್ನ ಆಧಾರ್ ಕಾರ್ಡ್ ತಗೊಂಡು ಹೋಗಿದ್ದಾರೆ.
ಹೋಗಿದಾರಾ? ಎಲ್ಲಿಗೆ ಹೋಗಿದ್ದಾರೆ ಸರ್?
ಧರ್ಮಸ್ಥಳಕ್ಕೆ ಹೋಗ್ಯಾರ, ಮನೆಗೆ ಹೋಗ್ಯಾರ, ಯಾರಿಗೂ ಗೊತ್ತಿಲ್ಲ.
ನಿಮಗೆ ಹೇಳ್ದೇನೆ ಹೋಗಿದ್ದಾರೆ.
ಹೋಗಿದ್ದಾರೆ ಆಧಾರ್ ಕಾರ್ಡ್ ತಗೊಂಡು ಫ್ರೀ ಫ್ರೀ ಬಸ್ ಕೊಟ್ಟಿರೋದ್ರಿಂದ ನಮಗೆ ಕಣ್ಣು ಆಗಿ ಗೊತ್ತಿಲ್ಲ, ಸಿಗ್ತಾ ಇಲ್ಲ.
ಫ್ರೀ ಬಸ್ ಕೊಟ್ಟಿರೋದ್ರಿಂದ ನಿಮ್ ಮನೆಯವ್ರು ಎಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ, ಸಿಗ್ತಾ ಇಲ್ಲ, ಹೇಳೇ ಇಲ್ಲ.
ಮನೆ ಬೆಳಗ್ಗೆ ಫೋನ್ ಮಾಡೋರು ಊರಾಗ ಇದ್ದೀನಿ ಅಂತಾನೆ, ಊರಾಗ ಇದ್ದೀನಿ ಅಂತ ಬೆಳಗ್ಗೆ ಫೋನ್ ಮಾಡ್ತಾರೆ.
ಬೆಳಿಗ್ಗೆ ಫೋನ್ ಮಾಡಿದ್ರೆ
ಏನು ಮಾಡೋದು ಹೇಳಿ? ಹಾಂ,
ಮತ್ತೆ ಖರ್ಚಿಗೆ ನಿಮ್ಮ ಹತ್ರ ದುಡ್ಡು ಕೇಳಿಲ್ವಾ?
ಕೇಳಿಲ್ಲ, ಆಧಾರ್ ಕಾರ್ಡ್ ತಗೊಂಡು ಅದೇ ಹೋಗಿವ್ರೆ.
ಓ ಓ ಎರಡ್ ಸಾವಿರ ರೂಪಾಯಿ ಖರ್ಚಿಗೆ ಆಧಾರ್ ಕಾರ್ಡ್ ಫ್ರೀ.
ಹಾಂ, ಇದೆ. ಹಾಂ, ಈ ಕೆಲಸ ಯಾವತ್ತೂ ಮಾಡಬಾರ್ದು, ಅವರು ಮಾಡಲೂಬಾರ್ದು.
ಹ್ಮ್
ಮುಂದೆ ಅವ್ರ ಪಕ್ಷನೂ ಬರಲ್ಲ. ಇದೆಲ್ಲ ಲಾಸ್ಟ್ ಕೊನೆ. ಹಾಂ, ಸರಿ ಮೇಡಮ್.
ಸರ್, ಈಗ ಆಟೋ ಡ್ರೈವರ್ಸ್ಗಳಿಗೆ ಸಮಸ್ಯೆಗಳಿದಾವ?
ಇದೆ ಮೇಡಮ್, ಸಮ್ ಎಲ್ಲ ಪ್ರತಿಯೊಂದು ರೇಟ್ ಜಾಸ್ತಿ ಆಗೈತೆ.
ಏನ್ ಸಮಸ್ಯೆ ಇದೆ ಸರ್?
ನಮ್ದು ಆಟೋ ನೀವು ರಿಪೇರಿ ಮಾಡಿಸ್ಬೇಕು ಅಂದ್ರೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಬೇಕು.
ಹ್ಮ್
ಈಗ ಮೂವತ್ತು ರೂಪಾಯಿ ಮೀಟ್ರ್ ಅಂತ ಏನು ವರ್ಕೌಟ್ ಆಗಲ್ಲ, ವರ್ಕೌಟ್ ಆಗಲ್ಲ. ಇಲ್ಲಿಂದ ಮೂರು ಕಿಲೋಮೀಟ್ರ್ ಹೋದ್ರೆ ಜಂಪ್ ಆಗೋದು ಅದು. ಯಾರು ಹತ್ತು ರೂಪಾಯಿ ಹೆಚ್ಚಾಗಿ ಕೇಳಿ ಜಗಳಕ್ಕೆ ಬರ್ತಾರೆ. ನಲ್ವತ್ತು ರೂಪಾಯಿ ಮೀಟ್ರ್ ಮಾಡಬೇಕು. ಇವೆಲ್ಲ ಸಮಸ್ಯೆ ಬಗೆಹರಿಸ್ಬೇಕು.
ಸರ್, ಈಗ ರ್ಯಾಪಿಡೋ ಬೈಕ್ ಇತ್ತು, ಅದರಿಂದ ನಿಮ್ಗೆ ಎಷ್ಟು ಹೊಡೆತ ಬೀಳ್ತು?
ಹಾಂ, ಹೊಡ್ತ ಅಂದ್ರೆ ಒಂದು ತರ್ಟಿ ಪರ್ಸೆಂಟ್ ಹೊಡ್ತ ಬೀಳ್ತೈತೆ.
ಹೆಂಗೆ ಮೇಂಟೈನ್ ಮಾಡ್ತೀರಾ?
ಹೇಗೆ ಅಂದ್ರೆ ಹಿಂಗೇನೆ ನಿಂತ್ಕೊಳ್ಳೋದು ಎರಡು ಎರಡು ಅವರ್, ಒಂದು ಅವರ್, ಮೂರು ಅವರ್, ಬಂದಾಗ ಹೋಗೋದು, ಬರದೇ ಇದ್ದರೆ
ಹ್ಮ್ ಈಗ ಹಂಗಿದ್ರೆ ಅದು ಅದು ಬಂದ್ರೆ ನಿಮ್ಗೆ ಹೊಡೆತ ಬೀಳ್ತಾ ಹೇಗೆ?
ಅದು ಬಂದರೆ ತೊಂದರೆನೇ ಬೈಕ್ನಲ್ಲಿ.
ಈಗ ಸ್ಥಗಿತ ಮಾಡ್ಬೇಕಂತ ಹೇಳ್ತೀರಾ ಇಲ್ಲ ಚಾಲ್ತಿಯಲ್ಲಿ ಇರ್ಬೇಕಂತ ಹೇಳ್ತೀರಾ?
ಅದು ನಿಲ್ಲಿಸ್ಬಿಟ್ರೆ ಒಳ್ಳೆಯದು.
ಓಕೆ,
ಹಾಂ, ಬೈಕ್ ಆಟೋ ನಿಲ್ಲಿಸ್ಬಿಟ್ರೆ ಒಳ್ಳೆಯದು.
ನಿಲ್ಸಿದ್ರೆ ಒಳ್ಳೇದಂತೀರಾ.
ಹಾಂ, ಒಳ್ಳೆಯದು.
ಈಗ ನಿಲ್ಲಿಸ್ಬೇಕು ಅಂತ ಒಂದಷ್ಟು ಪ್ಲಾನ್ ಮಾಡಿದ್ದಾರೆ.
ಹೌದು.
ನಿಲ್ಸಿದ್ರೆ ಇಲ್ಲಿ ಆಟೋದವರು ದುಡ್ಡನ್ನ ಜಾಸ್ತಿ ತಗೋತಾ ಇದ್ದಾರೆ ಅಂತ ಕೇಳಿ ಬರ್ತಿದೆ.
ಅದು ಸರ್ವೇ ಸಾಮಾನ್ಯ ಯಾರೋ ಕೆಲವ್ರು ಆ ಥರ ಮಾಡ್ತಾರೆ, ಎಲ್ಲರೂ ಆ ಥರ ಮಾಡಲ್ಲ. ಇನ್ನು ಎಲ್ಲಿ ಅಂದರೆ ರೈಲ್ವೆ ಸ್ಟೇಷನ್ನು, ಬಸ್ ಸ್ಟಾಪು ಅಂಥ ಕಡೆಯಲ್ಲಿ ಕೆಲವು ಜಾಗದಲ್ಲಿ ಲಗೇಜು ಅದು ಇದು ತಂದಾಗ ಮಾಡ್ತಾರೆ, ಮಾಡಲ್ಲ ಅಂತ ಏನು ನಾವೇನು ಒಪ್ಕೊಳ್ಳಲ್ಲ. ಅಂದರೆ ಅದು ನೈಂಟಿ ಪರ್ಸೆಂಟ್ ಇರಲ್ಲ, ಸ್ವಲ್ಪ ಏನೋ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಇರುತ್ತೆ.
ಓಕೆ,
ಅದನ್ನು ಕಡಿತಗೊಳಿಸ್ಬೋದು ಅದನ್ನು.
ನಾವೀಗಾಗ್ಲೇ ಆಟೋ ಚಾಲಕರ ಜೊತೆಗೆ ಮಾತನಾಡಿದ್ವಿ. ಅವ್ರು ಹೇಳ್ತಾರೆ ನಮ್ಗೆ ಸಾಕಷ್ಟು ಪ್ರಾಬ್ಲಮ್ಗಳಿದಾವೆ ಮೇಡಮ್, ಯಾರೋ ಒಬ್ರು ಮಾಡೋ ತಪ್ಪನ್ನ ನಮ್ಮ ಮೇಲೆ ಎತ್ತಾಕ್ತಾ ಇದಾರೆ, ಎಲ್ರೂ ಇದೇ ರೀತಿಯಾಗಿ ಬೆಲೆನ ಜಾಸ್ತಿ ದರವನ್ನ ಮಾಡ್ತಾ ಇಲ್ಲ ಅಂತ ಹೇಳಿ. ಹಾಗಾದ್ರೆ ಸಾಮಾನ್ಯ ಜನರು ಏನ್ ಹೇಳ್ತಾರೆ ಅಂತ ಅವ್ರನ್ನ ಕೇಳ್ತೀನಿ. ಸರ್, ಈಗ ಸದ್ಯಕ್ಕೆ ಬೈಕ್ ಟ್ಯಾಕ್ಸಿ ಅನ್ನುವಂಥದ್ದು, ರ್ಯಾಪಿಡೋ ಅನ್ನುವಂಥದ್ದು ನಿಮ್ಗೆ ಸಿಗಲ್ಲ. ಅದ್ರ ಜೊತೆಗೆ ಈಗ ಈ ರೀತಿಯಾಗಿ ಆಟೋದವರು ಬೇಕಾಬಿಟ್ಟಿಯಾಗಿ ದರವನ್ನ ಮಾಡ್ತಾ ಇದ್ದಾರೆ. ಇದು ಒಬ್ಬ ಸಾಮಾನ್ಯ ಮನುಷ್ಯರಿಗೆ ನಿಮ್ಗೆ ಹೆಂಗ್ ಹೊರೆ ಆಗುತ್ತೆ?
ಆಟೋದವರು ಕೆಲವರು ಎಲ್ಲರೂ ಅದೇ ರೀತಿ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರು ತೊಗೋಬೋದು, ಕೆಲವ್ರು ತೊಗೊಂಡ್ದೇ ಇರ್ಬೋದು.
ಓಕೆ.
ನಾರ್ಮಲಾಗಿ ನಾವು ಎಲ್ಲಾದರೂ ನಾವು ಹೋಗ್ಬೇಕು ಅಂತಂದಾಗ ನಾವು ಮೀಟ್ರ್ ಹಾಕಿ ಅಂತೀವಿ, ಕೆಲವ್ರು ಹಾಕ್ತಾರೆ, ಕೆಲವರು ಇಲ್ಲ ಸರ್ ಇಷ್ಟು ಕೊಡಿ ಸರ್ ನೋಡ್ಕೊಂಡು ಕೊಡಿ ಅಂತ ಅಂತಾರೆ. ಯಾಕೆ ಆ ರೀತಿ ಕೇಳಿದಾಗ ಅವರು ಸರ್ ಅದು ಅದು ಗ್ಯಾಸ್ ಬಿಲ್ಲು ಇದಾಗೈತೆ, ಇನ್ನೊಂದು ಎಲ್ಲ ಪ್ರತಿಯೊಂದು ರೇಟ್ ಜಾಸ್ತಿ ಆಗೈತೆ. ನಾವು ಇವಾಗ ಕೆಲವೊಂದು ಟೈಮಲ್ಲಿ ಕೆಲವೊಂದು ಲಾಂಗ್ ಹೋಗ್ಬೇಕಾದ್ರೆ ಮೀಟ್ರ್ ಹಾಕ್ತೀವಿ, ಅದು ವರ್ತಾಗುತ್ತೆ. ಕೆಲವೊಂದು ನಾವು ಏನಿರ್ತತೆ ನಮ್ಮ ಮಾಮೂಲಿ ಫೀಸ್ ಏನಿರುತ್ತೆ, ಈಗ ಒಂದ್ಸಲಿ ನಾವು ಗಾಡಿ ಎತ್ತೀವಿ ಅಂದರೆ ನಮಗೆ ನಲ್ವತ್ತು ರೂಪಾಯಿನ ಐವತ್ತು ರೂಪಾಯಿನ ಎಷ್ಟೋ ಇರುತ್ತೆ ನಮ್ಮ ಮಿನಿಮಮ್ ಚಾರ್ಜು ಅಂತಾರೆ. ಕೆಲವರು ತಗೋಬೋದು, ಅದ್ರ ಬಗ್ಗೆ ತಗೊಂಡಿರ್ಬೋದು, ತಗೊಂಡಲೇ ಇರ್ಬೋದು. ಬಟ್ ಇದರಿಂದ ಸ್ವಲ್ಪ ಆಟೋದವ್ರಿಗೆ ಸ್ವಲ್ಪ ಹೊಡ್ತನೂ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಆಗಿದ್ರಿಂದ ಅವ್ರು ಕೇಳ್ಬೋದು. ಎಲ್ಲ ಆಟೋದವರು ಅದೇ ಥರ ಇರಲ್ಲ.
ರ್ಯಾಪಿಡ್ ಬೈಕ್ನ ನಿಲ್ಲಿಸಿ ಅಂತೀರಲ್ಲ, ಓನ್ ಯೂಸ್ ವೆಹಿಕಲ್ ಅದು. ಅದನ್ನು ನೀವು ಎಲ್ಲ ಬೋರ್ಡಿಗೆ ತಗ ಮಾಡ್ಕೊಳ್ಳಿ, ಬೇಡ ಅಂದವ್ರು ಯಾರು ನಿಮ್ಮನ್ನು? ಮಾಡ್ಕೊಂಡು ಓಡಿಸಿ.
ಈಗ ಅದನ್ನ ಸ್ಥಗಿತ ಮಾಡಿದ್ದಾರೆ ಸರ್.
ಹಾಂ, ಈಗ ಅವ್ರನ್ನ ಓಡಿಸ್ಕೊಳಕ್ಕೆ ನೀವು ಹೇಳ್ರಿ, ನಮ್ಮನ್ನು ವೈಟ್ ಬೋರ್ಡ್ ಮಾಡಿಸ್ಬಿಡಿ. ಯಾವ ಹಿಂಸೆನೇ ಇರಲ್ಲ. ವೈಟ್ ಬೋರ್ಡ್ ಮಾಡ್ರೆ ಹದಿನೈದು ವರ್ಷ ಲೈಫ್ ಟೈಮ್ ಟ್ಯಾಕ್ಸ್ ಅದು. ಇನ್ಸೂರೆನ್ಸು ಅವ್ರಿಗೆ ಎಂಟುನೂರ ಒಂಬೈನೂರ ಐತೆ ಬೈಕಿಗೆ, ನಮಗೆ ಹಂಗಲ್ಲ, ಏಳು ಸಾವಿರನ ಎಂಟು ಸಾವಿರ ಕಟ್ಬೇಕು.
ಸರ್, ಈಗ ನೀವು ಆಟೋ ಚಾಲಕರು ರೂಲ್ಸ್ ಇಲ್ಲದೆ ಇರೋಂಗೆ ಎಗ್ಗಿಲ್ಲದಂಗೆ ದರವನ್ನ ಮಾಡ್ಕೊಂಡು ಓಡಿಸ್ತಾ ಇದ್ದೀರಿ ಅನ್ನುವಂತ ಆರೋಪ ಕೂಡ.
ಈ ಮಾ ಈಗ ಮಾಡಿರೋನ್ ಸಿಗಾಕೊಂಡು ಫೈನು ಕೊಡ್ತಾನೆ, ಮಾಡದೇ ಇರೋರು ಓಡಿಸ್ತವ್ರೆ. ಈಗ ಯಾರು ಅಲ್ಲಿಗೆ ತಪ್ಪೇ ಮಾಡದೆ ಯಾರು ಇಲ್ವಾ? ಎರಡೂವರೆ ಲಕ್ಷ ಆಟೋ ಅವೆ ಬೆಂಗಳೂರಲ್ಲಿ, ಅದರಲ್ಲಿ ಒಂದು ಐವತ್ತು ಸಾವಿರ ಜನ ಇರ್ಬೋದು. ಎಲ್ಲರೂ ಹಂಗೆ ಇರ್ತಾರ.
ಆಟೋದವ್ರಿಗೆ ಏನು ಪ್ರಾಬ್ಲಮೇ ಇಲ್ವಾ?
ಅವ್ರವ್ರ ಸಮಸ್ಯೆಗಳು ಅವ್ರವ್ರದ್ದು.
ಆಟೋ ಚಾಲಕರಿಗೆ ಏನ್ ಸಮಸ್ಯೆ?
ಈಗ ನೋಡಮ್ಮ, ನಿಮ್ಮ ಸಮಸ್ಯೆ ನಿಮಗೆ, ಅವ್ರವ್ರ ಸಮಸ್ಯೆ ಅವ್ರವ್ರಿಗೆ. ಅದ್ರ ಸಮಸ್ಯೆ ಯಾರು ಯಾರು ತೀರ್ಸೋಕ್ಕಾಗಲ್ಲ. ನನಗೆ ಇವರೇ ತೀರ್ಸಲ್ಲ, ನನ್ನ ಸಮಸ್ಯೆ ನಾನೇ ತೀರ್ಸ್ಕೋಬೇಕು, ಸರ್ಕಾರದವ್ರು ಯಾರೂ ತೀರ್ಸಲ್ಲ.
ಅಂದ್ರೆ ನೀವು ಆರಾಮ ನೀವು ಆರಾಮಾಗಿದ್ದೀರಾ ಅಂತ ಆಯ್ತು ಓಡಿಸ್ಕೊಂಡು.
ನೋಡಮ್ಮ, ನನ್ನ ಸಮಸ್ಯೆ ನಂದು.
ಅದು ನಿಮ್ ಸಮಸ್ಯೆ ಏನು ಅಂತ ಕೇಳ್ತಿದ್ರು.
ಹಾಂ, ಈಗ ನನ್ನ ಸಮಸ್ಯೆ, ಈಗ ನನ್ನ ಮಗಳಿಗೆ ಕಿವಿ ಕೇಳಿಸಲ್ಲ, ಹೆಚ್ಚಿಗೆ ಕಮ್ಮಿ ಏಳು ಲಕ್ಷ ಬೇಕು ನನಗೆ ಮಿಷನ್ ತಗೊಳಕ್ಕೆ. ಸರ್ಕಾರದವ್ರು ಕೊಡ್ತಾರಾ? ಯಾರೂ ಕೊಡಲ್ಲ. ನಾನೇ ದುಡ್ಡು ನಾನು ಹಾಕ್ಯಬೇಕು. ಮತ್ತು ನಾನು ಯಾರಿಗೂ ಹೇಳೋದು ಇಲ್ಲ.
ಓಕೆ, ಹಾಗಿದ್ರೆ ನೀವು ಆರಾಮಾಗಿದ್ದೀರಾ ಅಂತ ಆಯ್ತು. ಇಲ್ಲಿ ಇನ್ನಷ್ಟು ಜನ ಇದ್ದಾರೆ ಸರ್. ಈಗ ಆಟೋದವರಿಗೆ, ಆಟೋ ಚಾಲಕರಿಗೆ ಪ್ರಾಬ್ಲಮ್ಗಳಾಗ್ತಾ ಇದಾವೆ. ಎಲ್ಲ ಒಂದ್ ಕಡೆಗೆ ಜನರಿಗೆ ಸರಿಯಾಗಿ ಆಟೋ ಸಿಗ್ತಾ ಇಲ್ಲ, ಜೊತೆಗೆ ಜಾಸ್ತಿ ಬೆಲೆ ದರವನ್ನ ಮಾಡ್ತಿದ್ದಾರೆ ಅಂತ ಕೇಳಿ ಬರ್ತಿದ್ವಿ ಸರ್.
ಅವ್ರು ಮಾಡ್ತಾ ಇರೋದು ಮೇಡಮ್, ನಾವು ಮಾಡ್ತಾ ಇಲ್ಲ. ಅವರು ಅವ್ರು ಜಾಸ್ತಿ ಮಾಡ್ತಾ ಇರೋದು. ಬೆಲೆ ಏರಿಕೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ ನಾವು ಬೇರೆ ನಾವೇ ಏರ್ಸ್ಕೊಂಡು ಹೋಗ್ತಾ ಇರೋದು. ಅವ್ರು ಕಮ್ಮಿ ಮಾಡಿದರೆ ನಾವು ಕಮ್ಮಿ ಮಾಡ್ತೀವಿ. ನೋಡಿ, ಗ್ಯಾಸ್ ಏನು ರೇಟ್ ಇತ್ತು ಜಾ ಸ್ಟಾರ್ಟಿಂಗ್ ಬಂದಾಗ ಇಪ್ಪತ್ತೈದು ರೂಪಾಯಿ ಇತ್ತು, ಇವತ್ತು ಎಂಬತ್ತು ರೂಪಾಯಿ ಆಗಿದೆ. ರ್ಯಾಪಿಡು ರ್ಯಾಪಿಡ್ ಬೈಕ್ನವರು ದುಡಿಯೋದನ್ನ ನಾವು ದುಡಿಯೋಕ್ಕಾಗ್ತಾಯಿಲ್ಲ. ಬೈಕ್ನವ್ರು ಒಂದು ಸಾವಿರ ಡೈಲಿ ಒಂದು ಒಂದೂವರೆ ಸಾವಿರ ರೂಪಾಯಿ ದುಡಿತಾರೆ, ನಾವು ಐನೂರು ರೂಪಾಯಿ ತಗೋಕ್ಕಾಗ್ತಾಯಿಲ್ಲ. ಮತ್ತು ಇನ್ಶೂರೆನ್ಸ್ ಕಟ್ಟಬೇಕು, ಪಾಸಿಂಗ್ ಮಾಡಿಸ್ಬೇಕು, ಎಮರ್ಜೆನ್ಸಿ ಟೆಸ್ಟ್ ಮಾಡಿಸ್ಬೇಕು, ವರ್ಷ ಆಯಿತು ಅಂದರೆ ವರ್ಷ ಆಯಿತು ಅಂದರೆ ಎಫ್ ಸಿ ಮಾಡಿಸ್ಬೇಕು. ಅವ್ರು ಏನಿಲ್ಲ, ಅವ್ರಿಗೆ ಯಾಕೆ ಕೊಡಬೇಕು?
ಇಲ್ಲ ನಮಗೂ ಕೊಟ್ಬಿಡ್ಲಿ ಬಿಡಿ, ಹೊಡ್ಕೊಳ್ಳಿ ಯಾರಾದರೂ. ವೈಟ್ ಬೋರ್ಡ್ ನಮಗೂ ಕೊಡಲಿ, ಅವರು ಹೊಡ್ಕೊಳ್ಳಿ.
ಒಂದಷ್ಟು ಜನರು ಹೇಳ್ತಿದ್ದಾರೆ ನೈಟ್ ಶಿಫ್ಟ್ ಹೊಡೆಯುವಂತ ಆಟೋ ಚಾಲಕರು ಈ ದರವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ, ಎಗ್ಗಿಲ್ದಂಗೆ ಅವರು ದುಡ್ಡನ್ನ ತಗೊಳ್ತಾ ಇರಬಹುದು ಅಂತ ಒಂದಷ್ಟು ಜನ ಹೇಳ್ತಾರೆ. ಹಾಗಾದ್ರೆ ಇನ್ನೊಂದಷ್ಟು ಜನ ಏನ್ ಹೇಳ್ತಾರೆ? ನಾನು ಇಲ್ಲಿರುವಂತ ನಮ್ಮ ಜೊತೆಗಿದ್ದಾರೆ ಆಟೋ ಚಾಲಕರನ್ನ ಕೇಳ್ತೀನಿ. ಸರ್, ಅದು ಹೌದಾ, ಸತ್ಯನಾ?
ಮೇಡಮ್, ರ್ಯಾಪಿಡೋ ಕ್ಯಾನ್ಸಲ್ ಮಾಡಿರೋದು ಆಟೋ ಡ್ರೈವರ್ಗೆ ಒಂದು ಒಳ್ಳೆ ಸುದ್ದಿನೇ. ಆದರೆ ರ್ಯಾಪಿಡಲ್ಲಿ ಏನು ಸೇಫ್ಟಿ ಇಲ್ಲ. ಒಂದು ಆಟೋದಲ್ಲಿ ಹೋಗೋರು ಸೇಫ್ಟಿ ಕರ್ಕೊಂಡು ಹೋಗ್ತಾರೆ. ಪ್ಲಸ್ ಏನಪ್ಪ ಅಂದ್ರೆ ದರ ನಿಗದಿ ಮಾಡಿರೋದು ಏನಿದೆ ಅದನ್ನು ತಗೋತಾ ಇದ್ದಾರೆ. ಆ್ಯಪ್ಗಳಿಂದ ಇದು ಇಷ್ಟೊಂದು ಸಮಸ್ಯೆ ಬರ್ತಾ ಇದೆ.
ಸರ್, ಈಗ ಹಾಗಿದ್ರೆ ಒಂದಷ್ಟು ಜನರು ದರವನ್ನ ಎಗ್ಗಿಲ್ದಂಗೆ ಜಾಸ್ತಿ ಮಾಡ್ಕೊಂಡು ಓಡಿಸ್ತಾ ಇರೋದು ಸತ್ಯನಾ?
ಹೌದು ಮೇಡಮ್, ಕೆಲವರು ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಓಡಿಸ್ತಾ ಇದ್ದಾರೆ, ಇಲ್ಲ ಅಂತ ಎಲ್ಲರೂ ಕೆ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. ಎಂಬತ್ತು ಜನ ನಿಯತ್ತಾಗಿ ಓಡಿಸ್ತಾ ಇದ್ದಾರೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಏನೋ ಒಂದು ಸ್ವಲ್ಪ ಜನ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. ಎಂಬತ್ತು ಪರ್ಸೆಂಟ್ ಜನ ಮೀಟ್ರ್ ಹಾಕೊಂಡೇ ಓಡಿಸ್ತಾ ಇದ್ದಾರೆ ಇದುವರೆಗೂ.
ಓಕೆ ಸರಿ, ಹಾಗಾದ್ರೆ ಆಟೋ ಚಾಲಕರಿಗೆ ಏನು ಸಮಸ್ಯೆನೇ ಇಲ್ವಾ?
ಸಮಸ್ಯೆ ನೂರೆಂಟಿದೆ ಮೇಡಮ್, ನೂರೆಂಟಿದೆ.
ಏನೇನಿದಾವೆ ಹೇಳ್ಬೋದಲ್ಲ?
ಎಲ್ಲ ರೇಟು ಜಾಸ್ತಿ ಆಗಿದೆ, ಸ್ಪೇರ್ ಪಾರ್ಟ್ಸ್ ಐಟಮ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಬಾಡಿಗೆಗಳು ತುಂಬ ಕಮ್ಮಿ ಇದೆ, ಆಟೋದವರು ತುಂಬ ಬದುಕೋದು ತುಂಬ ಕಷ್ಟ ಇದೆ. ಅದರಲ್ಲಿ ನೂರೆಂಟು ಕಂಪ್ನಿಗಳು ಬಂದ್ಬಿಟ್ಟು ಎಲ್ಲರೂ ಆ್ಯಪ್ ಯೂಸ್ ಮಾಡ್ತಾ ಇದ್ದಾರೆ. ರೋಡಿಂದ ರೋಡಿಗೆ ಬರ್ತಾ ಇಲ್ಲ ಜನ ಆಟೋ ಹತ್ತಿದ್ದಕ್ಕೆ. ಮನೆ ಕೂತ್ಕೊಂಡು ಟೂ ವೀಲರ್ ಬುಕ್ ಮಾಡೋದು ಇವೆಲ್ಲ ಮಾಡ್ತಾ ಇದ್ದಾರೆ. ರ್ಯಾಪಿಡ್ ಕ್ಯಾನ್ಸಲ್ ಆಗಿರೋದ್ರಿಂದ ಒಳ್ಳೆ ಸಿಹಿ ಸುದ್ದಿನೇ ಅದು.
Siddaramaiah versus B R Patil, ಚಡ್ಡಿ ದೋಸ್ತಿಗಳಲ್ಲಿ ಭಿನ್ನಾಭಿಪ್ರಾಯ. ಸಿದ್ದರಾಮಯ್ಯ ಲಾಟ್ರಿ ಸಿಎಂ ಎಂದ ಪಾಟೀಲ್, ಏನಿ ಮಾತಿನ ಮರ್ಮ?
ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ.
ಒಂದು ಕಾಲದ ಕುಚ್ಚಿಕು ಸ್ನೇಹಿತರಲ್ಲಿ ಈಗ ಬಿರುಕು ಮೂಡಲು ಕಾರಣವೇನು? ಐದು ವರ್ಷ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ, ಹಾಗಾದ್ರೆ ಬಂಡೆ ಗತಿಯೇನು?
ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ. ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ.
ಹಳೆ ದೋಸ್ತಿಗಳ ಕುಸ್ತಿ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಹತ್ಯೆಗಾಗಿ ಟೂಲ್ಸ್ಗಳ ಸಮೇತ ಎಂಟ್ರಿ ಕೊಟ್ಟಿದ್ರು ಆಟೋ ಚಾಲಕರು. ಲಿವಿಂಗ್ ರಿಲೇಷನ್ ಗಲಾಟೆ, ಬಚ್ಚಲು ಮನೆಯಲ್ಲಿ ಕತ್ತರಿಸಿಕೊಂದರು. ಇನ್ಸ್ಟಾಗ್ರಾಂನಲ್ಲಿ ಮೃತದೇಹದ ಫೋಟೋ ಹಾಕಿ ಜಾಲಿ ಜಾಲಿ ಎಂದ್ರು.
ಫೀಲ್ಡಿಗೆ ಇಳಿದಿತ್ತು ಖಾಕಿ, ಸಿಕ್ಕಿಬಿದ್ದರು ಏಳು ಮಂದಿ ಕ್ರೂರ ಹಂತಕರು. ಜಾಲಿ ಜಾಲಿ ಸೀನಾ ಖಾಲಿ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ. ದೇಶದ ಅಸ್ಮಿತೆ, ಅಸ್ತಿತ್ವಗಳನ್ನ ಎತ್ತಿ ಹಿಡಿಯುವ ಕಾರ್ಯಕ್ರಮ. ರಾಷ್ಟ್ರ ದೇವೋಭವ ವೀಕ್ಷಿಸಿ ಬೆಳಿಗ್ಗೆ ಏಳು ನಲವತ್ತೈದಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾವು ಒಂದಷ್ಟು ಆಟೋ ಚಾಲಕರನ್ನ ಪ್ರಶ್ನೆ ಮಾಡಿದ್ವಿ, ಅವ್ರ ಹತ್ರ ಅವರ ನೋವನ್ನೇನು ಅಂತ ನಾವು ಕೇಳಿದ್ವಿ. ಜೊತೆಗೆ ನನ್ನ ಜೊತೆ ಒಬ್ರು ಅಕ್ಕ ಇದ್ದಾರೆ, ಲೇಡಿ ಆಟೋ ಚಾಲಕರು. ಆಕ್ಚುಲ್ ಆಗಿ ಹೆಣ್ಮಕ್ಳಿಗೆ ಆಟೋ ಓಡಿಸೋದು ಕಷ್ಟ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇಂತಹದ್ದು ಒಂದಷ್ಟು ಆ, ಏನು ಮಾತುಗಳು ಬರ್ತಾ ಇದ್ದಾವೆ, ಇದೆಲ್ಲವೂ ಸತ್ಯನಾ? ಈಗ ಅವ್ರು ಆಟೋ ಓಡಿಸ್ತಾ ಇರ್ತಾರೆ, ಬೆಳಗಿನ ಜಾವ ರೇಟನ್ನ ಜಾಸ್ತಿ ಮಾಡೋರು ಸತ್ಯನಾ? ಮಧ್ಯಾಹ್ನದಲ್ಲಿ ಯಥಾಸ್ಥಿತಿಯಾಗಿರುತ್ತೆ ದರ ಅಂತ ಕೇಳ್ಪಟ್ಟಿದ್ವಿ. ಮೇಡಮ್, ಈಗ ನೀವು ಆಟೋ ಓಡಿಸ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ಆಟೋ ಚಾಲನೆ ಮಾಡ್ತಿದ್ದೀರಾ?
ತ್ರೀ ಇಯರ್ಸಿಂದ ಮೇಡಮ್.
ಮೂರು ವರ್ಷದಿಂದ. ಯಾವತ್ತಾದ್ರೂ ನಿಮ್ಗೆ ಈ ಆಟೋ ವೃತ್ತಿ ಬೇಡ ಅಂತ ಅನ್ಸಿದ್ಯಾ?
ಯಾವತ್ತೂ ಅನಿಸಿಲ್ಲ ಮೇಡಮ್.
ಯಾಕೆ ನೀವು ಇದನ್ನ ಚೂಸ್ ಮಾಡ್ಕೊಂಡಿರೋದು?
ಮೇಡಮ್, ಇದರಿಂದ ಲಾಭ ಇದೆ. ಬೇರೆ ಕಡೆ ಹೋದರೆ ಕೆಲಸ ಮಾಡೋಕ್ಕಾಗಲ್ಲ. ಇದು ಇಂದ
ಜೀವನ ಸಾಗಿಸ್ಬೋದು.
ಸಾಗಿಸ್ಬೋದು. ಇನ್ನು ಕೈ ಕೆಳಗಡೆ ಈ ಕೆಲಸ ಮಾಡಬಾರ್ದು, ನಮ್ಮ ಸ್ವಂತ ಓನ್ ಇದು ಅಂತ ಇದು ಚಾಯ್ಸ್ ಮಾಡ್ಕೊಂಡಿರೋದು.
ನೀವು ಇದನ್ನ ಈಗ ಆಟೋನ ಓಡಿಸ್ತಾ ಇದ್ದೀರಾ, ಆದ್ರೆ ಈಗ ಕೇಳಿ ಬರ್ತಾ ಇರುವಂತದ್ದು ಏನು ಅಂತಂದ್ರೆ, ಈಗ ರ್ಯಾಪಿಡ್ ಏನು ಬೈಕ್ ಟ್ಯಾಕ್ಸಿಗಳಿದಾವಲ್ಲ, ಅದರಿಂದ ನಿಮ್ಗೆ ಹೊಡೆತ ಬಿದ್ದಿತ್ತಾ?
ಇಲ್ಲ ಮೇಡಮ್, ಏನು ಬಿದ್ದಿಲ್ಲ.
ಬಿದ್ದಿಲ್ಲ. ಈಗ ಆದ್ರೂ ಒಂದಷ್ಟು ಜನರು ರ್ಯಾಪಿಡೋ ಅಂತ ನಮ್ಗೆ ಹೊಡೆತ ಬೀಳ್ತಾ ಇದೆ ಅಂತ ಹೇಳಿರೋದ್ರಿಂದಾಗಿ ಒಂದಷ್ಟು ನಿಯಮಗಳನ್ನ ನೋಡ್ಕೊಂಡು ಅದಾದ ಮೇಲೆ ರ್ಯಾಪಿಡೋನ ಈಗ ಸ್ಥಗಿತ ಮಾಡಿದ್ದಾರೆ. ಆದ್ರೆ ಈಗ ಬಂದಿರುವಂತದ್ದು ಏನಂತಂದ್ರೆ, ಬೆಳಗಿನ ಜಾವ ಮತ್ತು ಸಂಜೆಯ ನಂತರ ಏನು ನಿಮ್ದೀಗ ನೂರ ಅರವತ್ತು ರೂಪಾಯಿ ಇರುತ್ತೆ, ಅದು ನೂರ ಎಪ್ಪತ್ತಾಗುತ್ತೆ, ನೂರ ಎಂಬತ್ತು ರೂಪಾಯಿ, ಅಂದ್ರೆ ದರನ ಜಾಸ್ತಿ ಆಗ್ತಾ ಇದೆ ಅಂತ ಕೇಳ್ಪಡ್ತಾ ಇದ್ದಾರೆ. ಅದು ಸೋಷಿಯಲ್ ಮೀಡಿಯಾದಲ್ಲೂ ಸಹ ಒಂದಷ್ಟು ಜನರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಇದು ಸತ್ಯನಾ?
ಇಲ್ಲ ಮೇಡಮ್, ಆ ಥರ ಏನಿಲ್ಲ.
ಬೆಲೆ ಏರಿಕೆ ಮಾಡ್ತಿಲ್ವಾ?
ಬೇರೆ ಏರಿಕೆ ಏನು ಮಾಡಿ
ದರ ಜಾಸ್ತಿ ಮಾಡಿಲ್ವಾ ಆಟೋದವರು?
ಆಟೋದವ್ರು ಯಾರೂ ಮಾಡಿಲ್ಲ ಮೇಡಮ್.
ಜಾಸ್ತಿ
ನಾವಲ್ಲ ಮೇಡಮ್, ನಾವು ನಾವು ಕಷ್ಟ ನಾವು ಮಾಡ್ತಾ ಇಲ್ಲ ಅದನ್ನ.
ಓಕೆ. ಪೀಕ್ ಅವರಲ್ಲಿ ಜಾಸ್ತಿ ಆಗುತ್ತಾ ಹೇಗೆ ಮೇಡಮ್?
ಇಲ್ಲ ಮೇಡಮ್, ಅವ್ರು ಏನು ರೇಟ್ ಕೊಡ್ತಾರೆ, ರ್ಯಾಪಿಡಲ್ಲಿ ಏನು ಬರುತ್ತೋ ಅದನ್ನೇ ನಾವು ತಗೋತಾ ಇರೋದು.
ಓಕೆ ಓಕೆ ಮೇಡಮ್, ಈಗ ಸರ್ ನಮ್ಮ ಪ್ರಶ್ನೆ ಇರೋದು ನೀವು ಅಂತಾಗ್ಲಿ ಅವರು ಅಂತಾಗ್ಲಿ, ಈಗ ಆಟೋದವ್ರು ಅಂತಂದಾಗ ನನ್ ನಾನ್ ನಿಮ್ ಪ್ರಶ್ನೆ ಮಾಡಿದ್ರೆ ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಬ್ರು ಪ್ರಶ್ನೆ ಮಾಡಿದ್ರೆ ನಮ್ಗೆ ಹೌದಾ ತಗೊಳ್ತಾ ಇದಾರಾ, ನೀವಲ್ದೆ ಬೇರೆಯವರಾದ್ರೂ ತಗೊಳ್ತಾ ಇದಾರಾ ಅನ್ನುವಂಥದ್ದು.
ಮೇಡಮ್, ಕೆಲವ್ರು ತಗೋಬೋದು ಅಥವಾ ಕೆಲವ್ರು ತಗೊಳ್ದೇ ಇರ್ಬೋದು. ಯಾಕಂದರೆ ಜನ ಈಗ ಓಲಾ ಊಬರಲ್ಲಿ ಯಾರೋ ಅಮೌಂಟ್ ನಮಗೆ ಎಷ್ಟ ಬೇಕು ಅಂತ ಕೇಳೋಂಥ ಅವಶ್ಯಕತೆಗಳಿಲ್ಲ. ಆಲ್ರೆಡಿ ಮೆಸೇಜ್ ಎಲ್ಲ ಬರ್ತಾ ಇರುತ್ತೆ, ಎಷ್ಟೋ ಯಾವುದೇ ಕಾರಣಕ್ಕೂ ಕೇಳಬಾರ್ದು, ಇದು ಮಾಡಬಾರ್ದು ಅಂತ. ನಾವು ಎಷ್ಟೋ ಯಾವುದೇ ಕಾರಣಕ್ಕೂ ಕೇಳಲ್ಲ. ಅಲ್ಲೇನಿರುತ್ತೆ, ಪೀಕ್ ಅವರಲ್ಲಿ ಅವರೇ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ತಾರೆ. ಜಾಸ್ತಿ ಕೊಟ್ಟಾಗ ಅದನ್ನು ನಾವು ಇದು ಮಾಡ್ಕೊಂಡು ತಗೊಂಡೋಗಿ ಏನಿದೆ ಸೇಮ್ ಇದು ಮಾಡ್ತೀವಿ ಅಷ್ಟೇ.
ಸರ್, ಈಗ ಆಟೋ ಚಾಲಕರು ಬೆಳಗಿನ ಜಾವ ಮತ್ತು ಸಂಜೆಯ ನಂತರದಲ್ಲಿ ಹಿಗ್ಗಾಮುಗ್ಗವಾಗಿ ದುಡ್ಡನ್ನ ದರವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಅನ್ನುವಂತ ಒಂದು ಆರೋಪ ಕೇಳಿ ಬರ್ತಿದ್ದು.
ಅದು ನಾವ್ ಹೆಂಗ್ ಮೇಡಮ್ ಮಾಡಕ್ ಬರುತ್ತೆ? ಅದು ಆಫರ್ ಏನು ಅವರು ಸರ್ವಿಸ್ ಕೊಟ್ಟಾಗ ನಾವು ಸರ್ವಿಸ್ ಕೊಡ್ದಾಗ ಅವ್ರು ಏನು ಕೊಟ್ಟಿರ್ತಾರೆ ಅದು ಅಮೌಂಟ್ ಮಾತ್ರ ತಗೊಂತ, ಅದ್ರ ಮೇಲೆ ಏನು ಒಂದು ರೂಪಾಯಿ ತಗೊಳ್ಳಲ್ಲ. ಅದೇನಿದ್ರು ಅವರೇ ಮಾಡ್ಬೇಕು ಹೊರತು ನಾವೇನು ಮಾಡಕ್ ಬರಂಗಿಲ್ಲ. ಅದಕ್ಕೆ ಪ್ಯಾಸೆಂಜರ್ ಒಂದು ಆಪ್ಷನ್ ಐತೆ, ಜಾಸ್ತಿ ದುಡ್ಡು ಕೊಟ್ಟರೆ ಬೇಗ ಆಟೋ ಸಿಗುತ್ತೆ ಅಂತ ಅದು ಅವ್ರು ಮಾಡ್ತಾರೆ. ಅದನ್ನು ನಾವು ತಗೊಂತೀವಿ ಅಷ್ಟೇ. ಆದ್ರೆ ಅದು ಬಿಟ್ಟರೆ ಎಷ್ಟೇ ಏನು ನಾವೇನು ಕೇಳಲ್ಲ, ಒಂದು ಒಂದು ರೂಪಾಯಿನೂ ಕೇಳಲ್ಲ. ಅದೇನಿದ್ರು ನಮ್ಗೆ ನಮಗೂ ಅದಕ್ಕೂ ಸಂಬಂಧನೇ ಬರೋಲ್ಲ.
ಹಾಗಾದ್ರೆ ಸರ್, ಒಂದಷ್ಟು ಆಟೋ ಚಾಲಕರು ಈಗ ಓಲಾ ಊಬರ್ ಆಪ್ಗಳನ್ನ ಹೊರತುಪಡಿಸಿ ಜಾಸ್ತಿ ದರವನ್ನ ಕೇಳ್ತಾರೆ ಅನ್ನುವಂಥದ್ದೊಂದು ಆರೋಪ ಇದೆ, ಅದು ಸತ್ಯನಾ?
ಅದೌದು, ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡ್ಗಳೆಲ್ಲ ಅವರು ಅದೇ ಮಾಫಿಯಾ ಮಾ ಅವರು ಅವರೇ ನಮ್ಮವರು ಅದನ್ನ ಮಾಡ್ತಾರೆ. ಅದನ್ನ ಡಿಪಾರ್ಟ್ಮೆಂಟೇನೆ ಅದನ್ನ ಕಂಟ್ರೋಲ್ ಮಾಡ್ಬೇಕಷ್ಟೇ.
ಈ ರೋಡಲ್ಲಿ ಆಟೋ ಓಡ್ಸೋರು ಯಾರು ಮಾಡಲ್ಲ.
ಹೌದು.
ಅದು ಅಲ್ಲಲ್ಲಿ ರೈಲ್ವೆ ಸ್ಟೇಷನ್ನು, ಬಸ್ ಬರೋ ಜಾಗ ಅದೆಲ್ಲ ಕಾಮನ್ನು. ಅದಕ್ಕಿಂತ ಮುಖ್ಯವಾಗಿ ಅವ್ನು ಯಾರ ಬಾಯ್ ಬಡ್ಕಂತಾನಲ್ಲ, ಅವ್ನು ಯಾರ ಲಾಯರ್ ಲಾಯರು ಅಂತ, ಅವ್ನು ಯಾವನ ಅವನು ಅವನ್ನ ಫಸ್ಟು ಬಾಯಿ ಮುಚ್ಚ್ರಿ. ಅವನ್ನ ಮೂರು ಲಕ್ಷ ಹದಿನೆಂಟು ಲಕ್ಷ ಏನೋ ಅವ್ರ ಅಪ್ಪ ತಂದ್ಬಿಟ್ಟ ಅವನ ಆಟೋ ಇಲ್ಲಿ. ಆ ಮಗನಿಗೆ ಹೇಳಿ, ತಾಕತ್ತಿದ್ರೆ ಅವ್ರ ಅಪ್ಪಗೆ ಅವ್ನು ಹುಟ್ಟಿದ್ರೆ ರೋಡಲ್ಲಿ ಬಂದು ನಿಂತ್ಕೊಂಡು ಮಾತಾಡಕ್ಕೆ ಹೇಳಿ ಅವನ್ನ. ಅವ್ನು ಯಾರ ಜಗ್ಗೇಶು ಅಲ್ಲ, ಜ so sorry sorry Jagadish Jagadish lawyer lawyer ಅಂತ ಬಡ್ಕಂತಾನಲ್ಲ, ಅವ್ನು ಬಂದು ಹಿಡಿಯಕ್ಕೆ ಹೇಳಿ ರೋಡಲ್ಲಿ ಗಾಡಿನ. ಅವಾಗ ಅವನು ಅವ್ರ ಅಪ್ಪ ಕೊಟ್ಟಿದ್ದಾನೆ ಅಂತ ಒಪ್ಕೊಂತೀವಿ ನಾವು. ಬೇರೆ ಯಾರನ್ನೋ ಎದುರಾಕಬೋದು ಅವನು. ಕ್ಯಾಬ್ ಡ್ರೈವರು ಆಟೋ ಡ್ರೈವರ್ನ ಎದುರಾಕೊಂಡ್ರೆ ಅವನು ಮನೆ ಮನೆ ಮುತ್ತಿಗೆ ಹಾಕ್ಬಿಡ್ತೀವಿ ಹೇಳಿ ಅವನಿಗೆ.
ಸರ್, ಈಗ ರ್ಯಾಪಿಡ್ ಬೈಕ್ ರ್ಯಾಪಿಡೋ ಇರೋದ್ರಿಂದ ನಿಮ್ಗೆ ಹೊಡೆತ ಬಿದ್ದಿತ್ತಾ?
ಹೌದು ಮೇಡಮ್.
ಯಾವ ರೀತಿಯಾಗಿ ಅನ್ನೋದು?
ಯಾವ ರೀತಿ ಅಂದ್ರೆ ಒಬ್ಬೊಬ್ರು ಯಾರು ಲೇಡೀಸ್ ಇಲ್ಲ ಜೆಂಟ್ಸ್ ಇಲ್ಲ, ಯಾರ್ಯಾರನ್ನೋ ಕರ್ಕೊಂಡು ಹೋಗ್ತಾರೆ ಅಲ್ವಾ?
ಮೇಡಮ್, ಅದು white board, Telangana, Rajasthan, Gujarat ಎಲ್ಲ white board.
ಹಾ, ವೈಟ್ ಅಲ್ಲ, rules ಪ್ರಕಾರ ಮಾಡ್ಲಿ ಅವರು, ಬೇಕಾದ್ರೆ ಎಲ್ಲ ಬೋರ್ಡ್ ಮಾಡ್ಕೊಂಡು ಮಾಡ್ಲಿ, ಬೇಡ ಅಂತಲ್ಲ. ಅದು ಓನ್ ಯೂಸ್, ಅದು ಸ್ವಂತಕ್ಕೆ ಅಂತಿರೋದು. ಆ ಲೇಡೀಸ್ ಯಾರು ಅಂತ ಗೊತ್ತಿರಲ್ಲ, ಹೋಗ್ತಾರೆ ಅಲ್ಲೇನೋ ಮಾಡ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ, ಎಲ್ಲರಿಗೂ ಕೆಟ್ಟ ಹೆಸ್ರಲ್ವಾ? ಅದೇ ಆಟೋ ಇದ್ರೆ ಸೇಫ್ಟಿ.
ಸರ್, ಈಗ ಸ್ಥಗಿತ ಮಾಡಿದ್ದಾರೆ, ಹಾಗಾದ್ರೆ ಯಾರೋ ಒಂದಷ್ಟು ಜನ ಪಾರ್ಟ್ ಟೈಮ್ ಕೆಲಸವನ್ನು ಮಾಡ್ತಾ ಇದ್ರು, ಅಂತವ್ರಿಗೂ ಹೊರ ಒಂದ್ ರೀತಿಲಿ ಹೊಡೆತ ಬಿದ್ದಿದೆ ಅಂತ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಬಿದ್ದಿದೆ. ಇನ್ನೊಂದು ಮೇಡಮ್ ಅವರೇ, ಎಲ್ಲೋ ಬೋರ್ಡಲ್ಲಿ ಏನ್ ಬೇಕಾದ್ರೂ ಮಾಡ್ಲಿ. Telangana out of state registration ಗಾಡಿಗಳಲ್ಲಿ ಹೆಣ್ಮಕ್ಳು ರಾತ್ರಿ ಏಳು ಗಂಟೆ ಎಂಟು ಗಂಟೆಗೆ ಬರ್ತಾರೆ. ಏನೋ ಹೆಚ್ಚು ಕಮ್ಮಿ ಆಯ್ತು, ಎಷ್ಟು ನಡೀತಿದೀವಿ ಹೇಳಿ ಇಂಥವು ಅಲ್ವಾ?
ಒಂದೇ ಒಂದು ಟೂ ವೀಲರ್ ಕರ್ನಾಟಕ ರಿಜಿಸ್ಟ್ರೇಷನ್ ಇಲ್ಲ.
ಎಲ್ಲೋ ಬೋರ್ಡ್ ಗಾಡಿಗಳಲ್ಲಿ ಓಡಿಸ್ಲಿ, ಬೇಡ ಅನ್ನಲ್ಲ ಅಲ್ವಾ? ಅದರಿಂದ ಒಬ್ಬೊಬ್ಬರು ಎಷ್ಟೋ ಜನ ನಿರುದ್ಯೋಗಿಗಳಾಗ್ಬಿಟ್ಟಿದ್ದಾರೆ ಆಟೋ ಡ್ರೈವರ್ಗಳು. ಆಟೋಗಳು ಎರಡು ಲಕ್ಷ ಮೂರು ಲಕ್ಷ ಬಂಡವಾಳ ಹಾಕಿ ಕಂತುಗಳು ಇ ಎಮ್ ಐ ಕಟ್ಟಕ್ಕಾಗ್ತಿಲ್ಲ ಮೇಡಮ್, ಸಂಸಾರ ನಡ್ಸೋಕ್ಕಾಗ್ತಿಲ್ಲ. ಇವ್ರು ಬರ್ತಾರೆ ಯಾವುದೋ ಓನ್ ಯೂಸ್ ಗಾಡಿಯಲ್ಲಿ ಡ್ಯೂಟಿ ಮಾಡ್ಕೊಂಡು ಒಂದೂವರೆ ಸಾವಿರ ದುಡ್ಕೊಂಡು ಹೋದ್ರೆ ಬಂಡವಾಳ ಹಾಕಿ ಪರ್ಮಿಟ್ ಕಟ್ಟಿ ಟ್ಯಾಕ್ಸ್ ಕಟ್ಟಿ ಅವ್ರನ್ನ ಏಳ್ನೂರು ಎಂಟ್ನೂರು ಮನೆಗೆ ತಗೊಂಡು ಹೋಗ್ತಾವನೆ. ಎಷ್ಟು ಎಫೆಕ್ಟ್ ಆಗ್ತಾ ಇದೆ ಹೇಳಿ ನೀವು ಅಲ್ವರಾ? ಮತ್ತೆ
ಸರ್, ಹಾಗಾದ್ರೆ ಹಿಗ್ಗಾಮುಗ್ಗ ದರವನ್ನ ಏರಿಕೆ ಮಾಡ್ತಾ ಇರೋದು ಓಕೆನಾ ಸರ್?
ಆ ಥರ ಇದ್ರೆ ಕಾನೂನು ಪ್ರಕಾರ ಅದೇನಿದೆ ಅದು ಮಾಡಲಿ ಮೇಡಮ್.
ಈಗಾಗಲೇ ಏನ್ ಹೇಳಿದ್ದಾರೆ ಅಂತಂದ್ರೆ ಇಲಾಖೆಯಿಂದ ಒಂದು ಸೂಚನೆಯನ್ನು ಸಹ ಹೊರಡಿಸಿದ್ದಾರೆ. ಯಾರು ಈ ರೀತಿಯಾಗಿ ಬೆಲೆಯನ್ನ ಏರಿಕೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಸೂಚನೆ ಹೊರಡಿಸಿದ್ದಾರೆ. ಅದು ಓಕೆನಾ?
ನಮ್ಮ ಯೂನಿಯನ್ ಅವರೇ ಲೆಟರ್ ಕೊಟ್ಟಿರೋದು. ಈ ತರ ಯಾರು ಆಟೋ ಚಾಲಕರು ಈ ತರ ಪ್ರಾಬ್ಲಮ್ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಅಂತ ನಮ್ಮ ಯೂನಿಯನ್ ಅವರೇ ಕೊಟ್ಟಿರೋದು. ಆ ಅಲ್ಲ, ಅವ್ನು ಬಡ್ಕಂತಾನಲ್ಲ ಅವನಲ್ಲ, ನಾವೇ ಕೊಟ್ಟಿರೋದು ಲೆಟ್ರು.
ಸರ್, ಆಟೋ ಚಾಲಕರಿಗೆ ಏನು ಪ್ರಾಬ್ಲಮ್ ಇಲ್ವಾ?
ಮೇಡಮ್ ಪ್ರಾಬ್ಲಮ್ ಪ್ರಾಬ್ಲಮ್ ಸಾವಿರ ಪ್ರಾಬ್ಲಮ್ ಇರುತ್ತೆ ಮೇಡಮ್. ಪ್ರಾಬ್ಲಮ್ ಸಾವಿರ ಪ್ರಾಬ್ಲಮ್ ಇರುತ್ತೆ. ಯಾಕೆ ಪ್ರಾಬ್ಲಮ್ ಇರೋಲ್ಲ ಹೇಳಿ? ಇವಾಗ ಬೈಕ್ ಟ್ಯಾಕ್ಸಿ ಬಂತು ಅಲ್ವಾ, ನೀವು ಹೇಳ್ತಾ ಇದೀರಲ್ವಾ, ಆಟೋಗೆ ಇಲ್ಲಿಂದ ಹೆಚ್ಚು ಕಮ್ಮಿ ಸೆಕೆಂಡ್ ಸೈಜ್ ಬಂದರೆ ನೂರು ರೂಪಾಯಿ ಬರುತ್ತೆ ಅಲ್ವಾ, ನೂರು ರೂಪಾಯಿ ಬರುತ್ತೆ. ಅದೇ ಬೈಕ್ ಟ್ಯಾಕ್ಸಿಗೆ ಐವತ್ತು ರೂಪಾಯಿಗೆ ಹೋಗ್ತಾರೆ. ಏನೇ ಪ್ರಾಬ್ಲಮ್ ಆದರೂ ಆಟೋದಲ್ಲಿ ಸೇಫ್ಟಿ, ಬೈಕಲ್ಲಿ ಏನು ಸೇಫ್ಟಿ ಇದೆ ಅದನ್ನ ಹೇಳಿ ಫಸ್ಟು. ಅದ್ರಲ್ಲಿ ಕಮ್ಮಿನೂ ಆಗುತ್ತೆ ಮತ್ತು ಸೇಫ್ಟಿನೂ ಇಲ್ಲ ಅಲ್ವಾ?
ಈಗ ಬೈಕ್ ರ್ಯಾಪಿಡೋ ಬೈಕ್ ನ ಸ್ಥಗಿತ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತಾ?
ಹೌದು ಆಗುತ್ತೆ ಮೇಡಮ್.
ಯಾವ ರೀತಿ ಹೆಲ್ಪ್ ಆಗುತ್ತೆ
ಈಗ ನಾವು ಐವತ್ತು ರೂಪಾಯಿ ದುಡಿಯೋದಕ್ಕೆ ನೂರು ರೂಪಾಯಿ ದುಡಿತೀವಿ, ಐವತ್ತು ರೂಪಾಯಿ ದುಡಿಯೋದಕ್ಕೆ ನೂರು ರೂಪಾಯಿ ದುಡಿತೀವಲ್ವಾ? ಬಟ್ ಕಸ್ಟಮರ್ನ ಸೇಫ್ಟಿ ಕರ್ಕೊಂಡೋಗಿ ಬಿಡ್ತೀವಿ ಅವು.
ಹಾಗಾದ್ರೆ ಐವತ್ತು ರೂಪಾಯಿ ಕೊಡೋ ಜಾಗದಲ್ಲಿ ನೂರು ರೂಪಾಯಿ ಕೊಡ್ಬೇಕಂತಂದ್ರೆ ಜನಸಾಮಾನ್ಯರಿಗೆ ಹೊಗೆ ಹೊರೆ ಆಗಲ್ವಾ ಸರ್?
ಮೇಡಮ್ ಅದು ನಾವು ಮಾಡೋದಲ್ಲ, ಅದು ಅದು ಕಂಪ್ನಿಯಿಂದ ಏನು ಬರುತ್ತೆ ಅದನ್ನೇ ತಗೊಳ್ಳೋದು ನಾವು. ನಾವು ಐವತ್ತು ರೂಪಾಯಿಗೆ ನೂರು ರೂಪಾಯಿ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಕಂಪ್ನಿ ರ್ಯಾಪಿಡೋಯಿಂದ ಏನು ಬುಕ್ ಮಾಡ್ತಾರೆ ಅದೇ ಅಮೌಂಟೇ ನಾವು ತಗೊಳ್ಳೋದು. ಪೀಕ್ ಅವರಲ್ಲಿ ಮಾತ್ರ twenty rupees thirty rupees extra ಬರುತ್ತೆ, ಅದು ನಾವು ಮಾಡೋದಲ್ಲ, ಅದು ಕಸ್ಟಮರ್ ಕಡೆಯಿಂದ ಬರೋದು ಅದು.
ಕಿಲೋಮೀಟ್ರಿಗೆ ಏನು ಹದಿನೈದು ರೂಪಾಯಿ ಇದೆ.
ಓಕೆ ಸರ್, ಈಗ ಒಂದಷ್ಟು ದರಗಳು ಜೊತೆಗೆ ಗ್ಯಾಸ್ ಬೆಲೆ ಸಹ ಜಾಸ್ತಿ ಆಗಿರೋದ್ರಿಂದಾಗಿ ಆಟೋ ಚಾಲಕರಿಗೂ ಹೊಡೆತ ಬಿದ್ದಿದ್ಯಾ?
ಏನು ಮಾಡೋಕ್ಕಾಗಲ್ಲ, ಅದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು ನಾವು ಅಲ್ವಾರ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕಾಗುತ್ತೆ ನಾವು, ಏನು ಮಾಡೋಕ್ಕಾಗಲ್ಲ ಅವೆಲ್ಲ.
ಏನಿಲ್ಲ ಮೇಡಮ್, ಏನು
ಇವಾಗ ಯಾರೋ ಅವ್ನು ಜಗದೀಶ್ ಲಾರೇಜ್ ಮಾತಾಡ್ತಾನೆ, ಸುಮ್ಮನೆ ಎಲ್ಲ ವಿಷಯದಲ್ಲಿ ಮಾತಾಡ್ತಾನೆ. ನಮ್ಮದು ಯೋಚನೆ ಮಾಡಬೇಕು, ಆಟೋದವರು ಏನು ಹೆಂಗೆ ಏನು ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ ಇವ್ರ. ಅವನು ಅದು ಯೋಚನೆ ಮಾಡಲ್ಲ, ಸುಮ್ಮನೆ ಏನೋ ಎಲ್ಲ ವಿಷಯದಲ್ಲೂ ಬರ್ತಾನೆ ಮೂಗು ತೋರ್ಸೋಕ್ಕೆ ತರಲೆ.
ಸರ್, ಈಗ ಯಾರೋ ಮಾಡೋ ತಪ್ಪಿಗೆ ನಿಮ್ಗಳಿಗೆಲ್ಲ ಹೊಡೆತ ಬೀಳ್ತಿದ್ಯಾ?
ಮೇಡಮ್, ಇವಾಗ ಕಸ್ಟಮರ್ ಬುಕ್ ಮಾಡ್ತಾನೆ, ಅವನು ಕಸ್ಟಮರ್ಗೆ ಪೀಕ್ ಅವರಲ್ಲಿ ಅವನಿಗೆ ಗಾಡಿ ಬುಕ್ ಆಗಿಲ್ಲ ಅಂದರೆ ಅವನೇನು ಮಾಡ್ತಾನೆ, ಇಪ್ಪತ್ತು ಮೂವತ್ತು ಐವತ್ತು ನೂರು ರೂಪಾಯಿ ಎಕ್ಸ್ಟ್ರಾ ಬುಕ್ ಮಾಡ್ತಾನೆ. ಕಸ್ಟಮರು ಅವನಿಗೆ ಇಷ್ಟ ಇದ್ದರೆ ನಾವು ಅಪ್ಸೆಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ನಾವು ಸುಮ್ಮನೆ ಆಯ್ತೀವಿ. ಅದನ್ನ ಕಸ್ಟಮರ್ ಮೇಲೆ ಹೋಗುತ್ತೆ. ಇವಾಗ ನಮಗೇನು ಕಿಲೋಮೀಟ್ರ್ ಮೇಲೆ ಇದು ಇರ್ತೀವಿ ಹೊರತು ಹದಿನೈದು ರೂಪಾಯಿ ಪಿಕಪ್ಗೆ ಹೋಗ್ತೀವಿ, ಒಂದು ಕಿಲೋಮೀಟ್ರ್ ಹೋಗ್ತೀವಿ, ಹತ್ತು ರೂಪಾಯಿ ಎಕ್ಸ್ಟ್ರಾ ಇದು ಕೊಡ್ತಾನೆ. ಅದಾದ್ಮೇಲೆ ಕಸ್ಟಮರು ಆ್ಯಡ್ ಮಾಡ್ತಾನೆ, ಹತ್ತು ಇಪ್ಪತ್ತು ಐವತ್ತು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾನೆ. ಅದಿದ್ರೆ ಮಾತ್ರ ಒಯ್ತಾರೆ ಜನ, ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ. ಅವನಿಗೆ ಗಾಡಿ ಸಿಗಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವನು ಐವತ್ತು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾನೆ.
ಸರ್, ಈಗ ಆಟೋ ಚಾಲಕರ ಜೀವನ ಒಂದ್ ರೀತಿ ಮುಳ್ಳಿನ ಹಾದಿಯಲ್ಲಿ ನಿಂತಂಗಾಗಿದ್ಯಾ?
ಹೌದು ಮೇಡಮ್,
ಹೆಂಗೆ ಅಂದ್ರೆ ಮೇಡಮ್, ಯಾವ ರೋಡ್ ಚೆನ್ನಾಗಿದೆ ಮೇಡಮ್? ಒಂದು ಸಲ ರಿಪೇರಿ ಹಾಕಿದ್ರೆ ಸುಮಾರು ಒಂದು ಐದಾರು ಸಾವಿರ ರೂಪಾಯಿ ಇವಾಗ ರಿಪೇರಿ ಆಗುತ್ತೆ. ಒಂದು ಬೇರಿಂಗ್ ಹೋಗಿದ್ರೆ ರೋಡ್ ಯಾವುದು ಚೆನ್ನಾಗಿಲ್ಲ. ಒಂದು ರೋಡಲ್ಲಿ ಈ ರೋಡಲ್ಲಿ ರೋಡ್ ರೆಡಿ ಮಾಡ್ತಾ ಇರ್ತೀರಿ, ಎರಡು ವರ್ಷ ಆಯ್ತು, ಒಂದು ರೋಡ್ ರೆಡಿ ಇಲ್ಲ. ಈ ರೋಡಲ್ಲಿ ಹೋಗಿ ಬರ್ಬೇಕಾದ್ರೆ ಒಂದು ಅರ್ಧ ಗಂಟೆ ಬೇಕು, ಎಲ್ಲ ಕೂಡ ಐವತ್ತು ರೂಪಾಯಿದಲ್ಲಿ. ಒಂದು ದಿನಕ್ಕೆ ಎಷ್ಟು ಬಾಡಿಗೆ ಹೊಡಿಬೋದು ಮೇಡಮ್ ನಾವು? ಒಂದು ಐವತ್ತು ರೂಪಾಯಿದಿಂದ ಒಂದು ಇಪ್ಪತ್ತು ಬಾಡಿಗೆ ಹೊಡೆದೇವ್ರೆ ಎಷ್ಟಾಗುತ್ತೆ ಸಂಪಾದನೆ? ಅದ್ರ ಗ್ಯಾಸ್ ಖರ್ಚು ತೆಗೆದು ಎಲ್ಲ ತೆಗೆದು ಎಲ್ಲಿ ಉಳಿತೈತೆ? ಏನು ಉಳಿಯಲ್ಲ. ಅದು ಬೇರೆ ಬೈಕ್ ನಾವಂತೀವಿ, ಬೈಕ್ ಒಂದು ಸಪ್ರೇಟ್ ಮಾಡಿ, ಹೊಡೆ ಹೊಡಿಯಕ್ಕೆ ಬ್ಯಾಡ ಅಂತಲ್ಲ ಅದು, ಅದ್ರದ್ದೇ ಒಂದು ಆಪ್ ಸಪ್ರೇಟ್ ಮಾಡಿ, ಬೈಕಿಗೆ ಒಂದು ಯೆಲ್ಲೋ ಬೋರ್ಡ್ ಮಾಡಿ, ಅದಕ್ಕೆ ಒಂದು ಇದು ಮಾಡಿಕೊಡಿ. ಕಸ್ಟಮರ್ಗೆ ಅನುಕೂಲ ಆಗುತ್ತೆ, ಕಡೆ ಆಟೋದವ್ರಿಗೆ ಅನುಕೂಲ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ. ರೋಡ್ ಚೆನ್ನಾಗಿಲ್ಲ. ಈ ಸಲ ಬಂದು ಏನು ಮಾಡಿದ್ದಾರೆ? ಯಾರ್ದು ಏನು ಮಾಡ್ತಲ್ಲ, ಯಾವ್ದು ರಾಜಕಾರಣದವರು ಏನು ಮಾಡಿಲ್ಲ ಕೆಲಸ ಅಲ್ಲಿ. ಏನು ಮಾಡಿದ್ದಾರೆ ಹೇಳಿ? ಏನ್ ಫ್ರೀ ಕೊಡ್ತಾರೆ ಮೇಡಮ್? ಅವ್ರು ಫ್ರೀ ಕೊಟ್ಟು ಹಾಳಾಗ್ಬಿಟ್ಟೈತೆ ಮನಿ ಜೀವನ ಎಲ್ಲ, ಮೂರಾ ಬಟ್ಟೆ ಆಗ್ಬಿಟ್ಟೈತೆ. ಮೂರಾ ಬಟ್ಟೆ ಅಂದ್ರೆ ಎಲ್ಲಾರು ಅವರೇ ಹೋಗ್ಬಿಟ್ರೆ ಮುಂದೆ ಗಂಡ್ಮಕ್ಳಿಗೆ ಎಲ್ಲಿದೆ? ಈಗ ನೋಡಿ ಅದು ಬಸ್ಸು ಫುಲ್ ಆಗಿ ಹೆಂಗಾಗತ್ತೆ ಹೇಳಿ ಅವ್ರಿಗೆ ಬಾಳೆ ಬಾಳೆ.
ಎಲ್ಲೋ ಒಂದು ಕಡೆ ಆಟೋದವರು ಹಗಲು ದರೋಡೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದಷ್ಟು ಕೇಳಿ ಬರ್ತಾ ಇದೆ. ನಿಮ್ಗೆ ಅದು ಗಮನಕ್ಕೆ ಬಂದಿದ್ಯಾ? ನಿಮ್ಗೆ ಎಲ್ಲಾದ್ರೂ ಆ ಅನುಭವ ಆಗಿದ್ಯಾ?
ಮೇಡಮ್, ನನಗೆ ಎಲ್ಲೂ ಅನುಭವ ಆಗಿಲ್ಲ. ಪಾಪ ಏಕ ಏಕಾಏಕಿ ಸುಖ ಸುಮ್ಮನೆ ಆಟೋದವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾನು ಸಿಟಿಯಿಂದ ಬಂದಿದ್ದೀನಿ, ಇವರು ಬಂದರೆ ಸಿಟಿಯಿಂದ ಇವ್ರ ಜೊತೆ ಆಟೋದಲ್ಲಿ ಎಲ್ಲ ಕಡೆ ಪೊಲೀಸ್ನವರು ಹಗಲ್ ದರೋಡೆ ಮಾಡ್ತಾ ಇರ್ತಾರೆ. ಆಟೋದವ್ರಿಗೆ ಇವತ್ತು ಪ್ರತಿದಿನ ಹಿಂಸೆ ಕೊಡ್ತಾ ಇದ್ದಾರೆ. ಇವತ್ತೆಲ್ಲ ಪ್ರತಿದಿನನೇ ಅವರು ಬೆಳಗ್ಗೆಯಿಂದ ಬೆಳಗ್ಗೆ ಮನೆಯಿಂದ ಬಂದರೆ ಇನ್ನು ಸಂಜೆ ಹೋಗೋವಷ್ಟರಲ್ಲಿ ಅವ್ರ ಮನೆ ಮಕ್ಕಳು ಕಾಯ್ತಾ ಇರ್ತಾರೆ, ಅವ್ರ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ. ಆಟೋದಲ್ಲಿ ಅವರು ಜೀವನ ಮಾಡಿದ್ರೇ ಅವ್ರಿಗೆ ಉಂಟು. ಇಲ್ಲಾಂದ್ರೆ ಅವ್ರು ಯಾರ್ದೋ ದೊಡ್ಡ ದೊಡ್ಡ ಶ್ರೀಮಂತರ ಕುಟುಂಬದಿಂದ ಬಂದವರಲ್ಲ, ಇವರೆಲ್ಲ ಮಿಡ್ಲ್ ಫ್ಯಾಮಿಲಿಯಿಂದ ಬಂದಿರೋರು. ಇವರು ಪೊಲೀಸ್ನವರು ಹಗಲ್ ದರೋಡೆ ಮಾಡ್ತಾ ಇದ್ದಾರೆ ವಿನಃ ಇದರಲ್ಲಿ ಆಟೋದವರು ಮಾಡ್ತಾ ಇಲ್ಲ. ನಾನು ನೋಡಿದ ಮಟ್ಟಿಗೆ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ ಇವಾಗಿಂದ.
ಸರ್, ನೀವೇನ್ ಹೇಳ್ತೀರಾ ಸರ್ ಇದಕ್ಕೆ?
ಮೇಡಮ್, ನಾವ್ ಏನ್ ಹೇಳೋದು ಏನಂದ್ರೆ, ಇವಾಗ ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗ್ತೀವಿ, ಅಲ್ಲಿಂದ ಯಾವ್ದಾದ್ರು ಬಾಡಿಗೆ ನಮಗೋಸ್ಕರ ಕಾಯ್ಕೊಂಡಿರ್ತಾರೆ ಯಾರಾದ್ರು? ಯಾರು ಕಾಯ್ಕೊಂಡಿರಲ್ಲ. ಅಲ್ಲಿ ಹೋದ್ಮೇಲೆ ನಾವ್ ಇದ್ಕೊಂಬಿಟ್ಟು ಅಲ್ಲಿಂದ ಖಾಲಿ ಬರ್ಬೇಕು, ಮೀಟ್ರಲ್ಲಿ ಹೋಗಿರ್ತೀವಿ ಅಲ್ಲಿ. ಆ ಅಲ್ಲಿ ನಮ್ಗೆ ಬಾಡಿಗೆ ಸಿಗದೆ ಹೋದ್ರೆ ಹೆಂಗೆ? ಇದು ಹೆಂಗೋ ಓಲಾ, ಊಬರು, ರ್ಯಾಪಿಡೋ ಅದು ಇದ್ದಿದ್ದರಿಂದ ಯಾವ್ದೋ ಬಾಡಿಗೆ ಸಿಗುತ್ತೆ ಬಿಡಪ್ಪ, ಮೀಟ್ರಲ್ಲೇ ಹೋಗ್ಬಿಡೋಣ ಅಂತ ಹೋಗ್ಬಿಡೋದಾಯ್ತು. ಇವಾಗ ಅದು ಇಲ್ದಂಗೆ ಆಗೋಯ್ತು. ಇವಾಗ ಇವಾಗ ಎಷ್ಟೋ ಜನಕ್ಕೆ ಇವಾಗ ಅಪಾರ್ಟ್ಮೆಂಟ್ ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಅಪಾರ್ಟ್ಮೆಂಟಿಂದ ಈಚೆ ಇವಾಗ ಯಾರು ಜನಗಳು ಬರಲ್ಲ, ಅವ್ರದೇ ಬೈಕ್ಗಳು ಅವು ಇವು ಎತ್ಕೊಂಡ್ ಬರ್ತಾರೆ. ಅವಾಗ ಏನ್ ಮಾಡೋಣ? ನಮ್ಗೆ ಗಾಡಿಗಳು ಬಾಡಿಗೆಗಳು ಸಿಗದೆ ಹೋದ್ರೆ ನಾವು ಲೋನ್ಗಳು, ಇ ಎಮ್ ಐಗಳು, ಈ ಧನಲಕ್ಷ್ಮಿ ಯಾವ್ಯಾವ ಲೋನ್ಗಳವಲ್ಲ, ಆ ಲೋನ್ಗಳೆಲ್ಲ ಕಟ್ಟೋದು ಹೆಂಗೆ? ಮನೆ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ. ನಾವು ಏನು ಇಲ್ಲ ಅಂದ್ರೆ ಸಿಟಿಯಿಂದ ದೂರ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಬರ್ತೀವಿ, ಅಲ್ಲಿಂದ ಕಲೆಕ್ಷನ್ ಏನೂ ಆಗಲ್ಲ. ಏನಿದ್ರು ಕಲೆಕ್ಷನ್ ಆಗೋದೇ ಬೆಂಗಳೂರಿ ಬೆಂಗಳೂರಲ್ಲಿ ಯಶವಂತಪುರಮಲ್ಲೇನೆ ನಾವು ಏನಿದ್ರು ಬಾಡಿಗೆ ಹಿಡಿಬೇಕು.
ಸರಿ ಸರ್. ಸರ್, ನೋಡಿದ್ರಲ್ಲ ವೀಕ್ಷಕರೇ, ಆ ಈಗಾಗ್ಲೇ ಇವತ್ತು ಏನು ಒಂದು ಆರೋಪ ಕೇಳಿ ಬಂದಿತ್ತು, ಹಗಲು ದರೋಡೆಯನ್ನ ಮಾಡುವುದಕ್ಕೆ ಈಗಾಗ್ಲೇ ಆಟೋ ಚಾಲಕರು ಇಳಿದಿದ್ದಾರೆ ಅನ್ನುವಂಥದ್ದನ್ನ ನಾವು ಕೇಳಿದ್ವಿ. ಈ ಕುರಿತಂತೆ ಒಂದು ಸಾರಿಗೆ ಇಲಾಖೆಯಿಂದ ಸಹ ಒಂದು ನೋಟಿಸ್ ಅನ್ನ ಸಹ ಹೊರಡಿಸಿದ್ರು. ಇದೆಲ್ಲವನ್ನ ಕುರಿತು ನಾನು ಆಟೋ ಚಾಲಕರನ್ನೇ ಮಾತನಾಡಿಸಿದ್ದೆ. ಅವ್ರು ಹೇಳಿರೋ ಮಾಹಿತಿ ಪ್ರಕಾರ ಒಂದಷ್ಟು ಜನ ಅಂತವರು ನಮ್ಮ ಮಧ್ಯದಲ್ಲೂ ಇದ್ದಾರೆ ಅನ್ನುವಂಥದ್ದು. ಅದರೊಟ್ಟಿಗೆ ಇನ್ನು ಪೀಕ್ ಅವರಲ್ಲಿ ನಾವು ಒಂದು ರೂಟ್ಗೆ ಹೋದ್ರೆ ವಾಪಸ್ಸು ಖಾಲಿ ಬರ್ಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಪೀಕ್ ಅವರಲ್ಲಿ ರೇಟ್ ಜಾಸ್ತಿ ಇರೋದಂತೂ ಸತ್ಯ. ಆದ್ರೆ ಯಾವಾಗ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಸ್ಥಗಿತ ಆಯ್ತು ಆವಾಗಿನಿಂದ ಮಾತ್ರ ಈ ಸಮಸ್ಯೆ ಎಲ್ಲ ಮುಂಚಿತನಿಂದಲೂ ಇದೆ, ಆದ್ರೆ ಇವಾಗ ಬೆಳಕಿಗೆ ಬರ್ತಾ ಇದೆ ಅನ್ನುವಂಥದ್ದು ಇಲ್ಲಿರುವಂತ ಸ್ಥಳೀಯರು ಹೇಳಿರುವಂತದ್ದು. ಅದ್ರ ಜೊತೆಗೆ ಮತ್ತೆ ಏನೆಲ್ಲ ಪ್ರಾಬ್ಲಮ್ಸ್ಗಳಿದಾವೆ ಅಂತ ನಾನು ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
Siddaramaiah versus B R Patil, ಚಡ್ಡಿ ದೋಸ್ತಿಗಳಲ್ಲಿ ಭಿನ್ನಾಭಿಪ್ರಾಯ.